ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ ರೀ.
ನಾಯಕ್ ಸಾಹೇಬ್ರೆ, ಮೊನ್ನೆ ನೀವು ಡಿ ಸಿ ಅವರಿಗೆ ಒಮ್ಮೆ ಭೇಟಿಯಾದ ನೀರು ಹಿಡ್ಕಲ್ ಡ್ಯಾಮ್ನಿಂದ ಬೇಲೂರು ಇಂಡಸ್ಟ್ರಿ ಏರಿಯಾಗ ನೀರು ಹೋಗುವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದನ್ನು ವಿರೋಧಿಸಿ ನೀವು ಸಾಕಷ್ಟು ರೈತರನ್ನ ಅವ್ರ ಮುಖಂಡರನ್ನ ಕೂಡಿಸ್ಕೊಂಡು ಡಿ ಸಿ ಅವ್ರನ್ನ ಭೇಟಿಯಾಗಿದ್ದನ್ನು ನಾವು ನೋಡಿದ್ದೀವಿ. ಒಟ್ಟಾರೆ ಆ ಸಮಸ್ಯೆ ಏನು ರೀ, ನಿಮಗಾಗುವಂಥ ನಷ್ಟ ಏನು, ಈ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ದ್ರಾವಿಡ ವಾಹಿನಿಗೆ ನಾನು ಮೊದಲನೇದಾಗಿ ಈ ಹಿನ್ನೆಲೆ ವಂದನೆಗಳನ್ನು ಹೇಳ್ತಾ, ತಾವು ಇವತ್ತೇನು ಪ್ರಶ್ನೆ ಕೇಳಿದಿರಿ, ಮೊನ್ನೆ ಜಿಲ್ಲಾಧಿಕಾರಿಗಳ ಕಡೆ ಹೋಗಿದ್ರಿ. ಜಿಲ್ಲಾಧಿಕಾರಿಗಳಿಗೆ ಮುಂಚೆನೇ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೇನು ಭೇಟಿಯಾಗಿದ್ದೇನೆ, ಪತ್ರ ಕೊಟ್ಟಿದ್ದೀನಿ.
ಹ್ಞೂ
ಮಾನ್ಯ ಸತೀಶ್ jarkiholi ಅವರು ಅವ್ರಿಗೂ ಕೂಡ ಪತ್ರ ಕೊಟ್ಟಿದ್ದೀನಿ. ಆಮೇಲೆ ಪ್ರಿಯಾಂಕಾ jarkiholi ಅವರು ಎಂ ಪಿ ಅವ್ರಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟಿದ್ದೀನಿ.
ಹ್ಞೂ
ಅದೇ ರೀತಿ ಮಾನ್ಯ ಬೆಳಗಾವಿ ಲೋಕಸಭಾ ಸದಸ್ಯರಂತ ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೂ ಸಹಿತ ಒಂದು ಪತ್ರ ಕೊಟ್ಟ, ತಾವೇನು ಈ ಪ್ರಶ್ನೆ ಕೇಳಿರಲ್ಲ, ಈಗ ಡಿ ಸಿ ಅವ್ರ ಕಡೆ ಹೋಗಿದ್ರಿ ಅಂತೇಳಿ.
ಹ್ಞೂ
ಈ ನೀರು ಏನಿಲ್ಲ, ಇದೇನೀಗ ಹಿಡ್ಕಲ್ ಜಲಾಶಯದ ನೀರು ಹುಬ್ಳಿ ಧಾರವಾಡಕ್ಕೆ ಸುಮಾರು ಎಂಬತ್ತು ಕಿಲೋಮೀಟ್ರಿಂದ ನೂರು ಕಿಲೋಮೀಟ್ರ್ ತನಕ ಪೈಪ್ಲೈನ್ ಹಾಕ್ಕೊಂಡು ತೊಗೊಂಡು ಹೊಂಟಿದಾರು ಅಂಥೇಳಿ ಇತ್ತಿತ್ತಲಾಗ ಗೊತ್ತಾದಂಥದ್ದನ್ನು.
ಆ ಪತ್ರದಾಗ ಏನಿತ್ತು ರೀ? ಹ್ಞೂ
ನಾವು ಮುಂಚೆಲ್ಲ ಆ ಮಾರ್ಗವಾಗಿ ಅಡ್ಡಾಡ್ತಿದ್ವಿ ಅಲ್ಲಿ. ನಂದು ಊರು ಹುಕ್ಕೇರಿ, ಬಟ್ ಹೊಸೂರಾಗ ಇರ್ತೇನೆ. ಬಟ್ ಆ ಮಾರ್ಗವಾಗಿ ಹಿಡ್ಕಲ್ ಡ್ಯಾಮ್ ನನಗೆ ಮೂರೇ ಕಿಲೋಮೀಟ್ರ್ ಅಂತರದೊಳಗೆ ಇರ್ತಕ್ಕಂಥದ್ದು. ನಾ ಅನೇಕ ಬಾರಿ ಹೋಗಿ ಬರ್ತಿದ್ನಿ, ಅಲ್ಲಿ ಹಡ್ತಿದ್ರು ಹಾಕ್ತಿದ್ರು, ನಮಗೇನು ಅದ್ರದ್ದು ಇದನ್ನು ಅನಿಸಿರಲಿಲ್ಲ. ಇದು ಬೆಳಗಾವಿಗೆ ಮತ್ತೊಂದು ಲೈನು ಡಬಲ್ ಲೈನ್ ಒಯ್ಯತ್ತಾರು, ಇಪ್ಪತ್ನಾಲ್ಕು ತಾಸಿಂದ ಏನಾರು ಇರಬೇಕು ಅಂಥೇಳಿ. ಕುಡಿ ನೀರಿಗಾಗಿ ನಮ್ಮದ ನಮ್ಮ ಜಿಲ್ಲೆಗೆ ಅಲ್ಲಿ ನಮ್ಮಲ್ಲೇ ಇಂಡಸ್ಟ್ರಿ ರಗಡದಾವ ಬೆಳಗಾಂನೊಳಗೆ, ಕುಡಿ ನೀರಿಗೂ ಉಪಯೋಗ ಮಾಡ್ಕೊಳ್ತಾರೆ. ಮತ್ತು ಅನೇಕ ನಮ್ಮದೇನೀಗ ಸುಮಾರು ಗೋಕಾಕ್, ಅರಭಾವಿ, ಚಿಕ್ಕೋಡಿ, ಹುಕ್ಕೇರಿ ಇವೇನು ನಮ್ಮದು ಐದಾರು ತಾಲೂಕು ಇಲ್ಲೇನು ಬರ್ತಾವ್ರೆ, ಇಲ್ಲಂತೂ ಸಾಕಷ್ಟು ಇಂಡಸ್ಟ್ರಿಗಳು ಈಗ ಬೆಳವಣಿಗೆ ಅದಾವ. ಅದಲ್ದ ನೂರಾರು ಹಳ್ಳಿಗಳಿಗೆ ಈಗಾಗಲೇ ಕುಡಿ ನೀರನ್ನು ಸಹಿತ ಹುಕ್ಕೇರಿ ತಾಲೂಕು ಸಂಕೇಶ್ವರ ಪಟ್ಟಣಕ್ಕೂ ನೀರು ಸರಬರಾಜು ಮಾಡ್ತಿರ್ತಾರೆ. ನಾವೆಲ್ಲರೂ ಡಬಲ್ ಲೈನ ತೊಂದರೆ ಆದದ್ದು ಏನೇನೋ ಹೊಸದು ರಿಪೇರಿ ಮಾಡತ್ತಾರತ್ತ ಈ ಇದ್ರೊಳಗಿದ್ವಿ. ಯಾವಾಗ ಎಂ ಬಿ ನಿರ್ವಾಣಿ ಅಂತೇಳಿ ಮಾಜಿ ಮಹಾಪೌರರು ಬೆಳಗಾಂ ಅವ್ರದ್ದು ಅಕ್ತಂಗ್ಯಾರ ಅವ್ರ ಊರು, ಅವ್ರ ಊರು ಹೊಲದೊಳಗೆ ಪೈಪ್ಲೈನ್ ಹಾಕಾಕಿದ್ರು.
ಹ್ಞೂ
ಅಲ್ಲಿ ಲೈನ್ ಚೇಂಜ್ ಆಯ್ತು, ಅಕ್ತಂಗ್ಯಾರ ಹಾಳದಿಂದ ಆ ಥರದ ದಿಕ್ಕು ಬದಲಾಗಿ ಧಾರವಾಡ ಕಡೆ ಹೋಗ್ತಕ್ಕಂಥದ್ದು ಹಿನ್ನೆಲೆ ಅದು ಈ ಕಡೆ ಯಾಕೆ ಬರಾಕತ್ತೈತಿ ಅಂತೇಳಿ ಅವಾಗ ಇದ್ರ ಚರ್ಚೆಗೆ ಗ್ರಾಸ ಆಗಿ ಅವರು ಎಂ ಬಿ ನಿರ್ವಾಣಿ ತಕರಾರು ಮಾಡಿ ನಿಲ್ಲಿಸ್ರತ್ತ ಹೇಳಿ ಬೆಳಗಾವಿಗೆ ಹೋಗೋದ್ರೊಳಗೆ ಅವ್ರು ಹೊಲ್ದಾಗಿಂದ ದಾಟ್ಸ್ಕೊಂಡು ಹೋಗಿಬಿಟ್ಟಿದ್ರು ಅವ್ರು ಅಟ್ ಫಾಸ್ಟಾಗಿ.
ಜೋರಾಗಿ ನಡೆದಿತ್ತು ನಂಗೆ ಅದು ಪೈಪ್ಲೈನ್.
ಹಾಂ, ಅಗದಿ ಜೋರಾಗಿ ಹೆಂಗೆ ಹೋರಾಟಗಳ ಜನರಿಂದ ಇವತ್ತು ಇದು ಬೇಡ, ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು ಅನ್ನೋಂಥದ್ದು ಹಿನ್ನೆಲೆ ಏನು ಇವತ್ತು ಬರಾಕತೈತಿ. ಅದಕ್ಕೆ ಈಗ ಅಷ್ಟು ಫಾಸ್ಟಾಗಿ ಕೆಲಸ ಮಾಡಿ ಅಷ್ಟು ಫಾಸ್ಟಾಗಿ ಮುಗ್ಸಾಕತ್ತಾರೆ ಇವತ್ತು.
ಹ್ಞೂ
ನಾನು ಭಾಳಷ್ಟು ಜನಪ್ರತಿನಿಧಿಗಳು ಕೇಳಿದೇವ್ರಿ ನಾವು ಅವ್ರಿಗೆ.
ಹ್ಞೂ
ಜನಪ್ರತಿನಿಧಿಗೆ ನಮ್ಮ ಎಮ್ ಎಲ್ ಎ ಅವ್ರು ನಿಖಿಲ್ ಕತ್ತಿ ಅವ್ರಿಗೇನ ನಾವು ಮೊದಲನೇ ಸಲ ಭೇಟಿಯಾಗಿ ಒಂದು ಕಡೆ ಎಲ್ಲೋ ಕೂಡಿದ್ವಿ ಹಂಗೆ ಹಿಡ್ಕಲ್ ಡ್ಯಾಮ್ನೊಳಗಣ.
ಹ್ಞೂ
ನೀವು ಒಂದು ಕಡೆ ಎಲ್ಲೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಿಮ್ಮ ಒಂದು ಪತ್ರಿಕೆದೊಳಗೆ ಬತ್ತು ಈ ನೀರಿನ ಬಗ್ಗೆ ಅಂತ ಹೇಳಿ, ನಿಮಗೆಲ್ಲ ಗೊತ್ತಿಲ್ಲದ ಮಾಡ್ತಾರೆ ಹೆಂಗ್ರಿ ಇದನ್ನು, ಇದ್ರ ಬಗ್ಗೆ ಏನು ನಿಮ್ಮದೇನು ಅನಿಕೆತ? ಏ ಇಲ್ಲ ನಮ್ದು ವಿರೋಧ ಐತಿ, ಇದಕ್ಕೆ ಮಾಡಬಾರ್ದು, ಬಂದ್ ಮಾಡಿಸ್ರಿ ಅಂತ ಹೇಳಿದ್ರು. ನಾವು ನೀವು ವಿರೋಧ ಐತೆ ಅಂತ ನಿಮ್ಮ ಮಂದ ನಮ್ಮೊಂದು ಬಾಯಿಲೆ ಹೇಳಿರಂಗಿಲ್ಲ, ಇದನ್ನು ನಿಲ್ಲಿಸ್ಬೇಕು ನೀವು ಅಂತ ಹೇಳಿ. ಅದ್ರ ಬಗ್ಗೆ ಪ್ರಕಾಶ್ ಹುಕ್ಕೇರಿ ಅವ್ರಿಗೂ ಫೋನ್ ಮಾಡಕ್ಕೆ ನೋಡಿದೆ, ಕಾಂಟ್ಯಾಕ್ಟ್ ಆಗಿಲ್ಲ. ಗಣೇಶ್ ಹುಕ್ಕೇರಿ ಅವ್ರಿಗೂ ಫೋನ್ ಮಾಡೋಕೆ ನಾ ಕಾಂಟ್ಯಾಕ್ಟ್ ಮಾಡಿದ್ದೇನೆ. ಅದ್ರ ಮೇಲೆ ದುರ್ಯೋಧನ ಅಯ್ಯೋಳಿ ಅವ್ರ ಜೊತೆಗೆ ಮಾತಾಡಿದಾನು, ಇದು ಸರಿ ಅಲ್ಲ ನಿಲ್ಲಿಸ್ಬೇಕ್ರಿ ನೀವು ಅಂತೇಳಿ.
ಹ್ಞೂ
ಆಮೇಲೆ ಕುಡಚಿ ಎಮ್ ಎಲ್ ಎ ಅವ್ರ ಜೊತೆಗೆ ಮಾತಾಡೋಕ್ಕೆ ಆಗಲಿಲ್ಲ. ಬಾಲಚಂದ್ರ jarkiholi ಫೋನ್ಯಾಗ ಮಾತಾಡಿದಾನೆ.
ಹ್ಞೂ
ಇದು ಸ ನಮಗಂತೂ ಸಾಕಷ್ಟು ತೊಂದರೆ ಆಗೋದು, ಮೊಟ್ಟ ಮೊದಲಿಗೆ ನಿಮಗೆ ತೊಂದರೆ ಆಕೈತಿ. ಯಾಕಂದ್ರೆ ಗೋಕಾಕ್ ತಾಲೂಕದಾಗ ಹೆಚ್ಚಿನ ತೊಂದರೆ ಆಗೋದದ ನಿಮಗೆ.
ಅಂದರೆ ಗೋಕಾಕ್ ತಾಲೂಕಿಗೆ ತೊಂದರೆ ಆಗ್ತೈತೆ ರೀ. ಹಾಂ ಹಾಂ
ಕಾರಣವ್ರ ನಿಮ್ಮ ಅದೇನಲ್ಲಿ ಡ್ಯಾಮ್ ಜ ಇದು ಘಟಪ್ರಭಾ ಡ್ಯಾಮ್ ಏನದಾರ ಅಲ್ಲಿ ಹಳೇದು ಬ್ರಿಟಿಷ್ ಕಾಲದಾಗ ಕಟ್ಟಿದಂಥ ಪೂರ್ತಿ ಹೂಳು ತುಂಬೋದ, ನೂರಾರು ವರ್ಷ ಹಿಂದೆ ಅದು.
ಹ್ಞೂ ದುಬ್ದಾಳ್ ದುಬ್ದಾಳ್ ಡ್ಯಾಮ್.
ಒಂದು ಎರಡು ಮೂರು ಫೂಟ್, ಅದು ನೀವು ಮೂರು ಫೂಟ್ ಒಂದೂವರೆ ಫೂಟ್ದ ಏನಾರ ಅಲ್ಲಿ ಪಳೆ ಹಾಕಿರಂದ್ರೆ ಆವಾಗ ಒಂದು ಫೂಟ್ ದೀಡ್ ಫೂಟ್ ನೀರು ಅಷ್ಟೇ ನಿಲ್ತದ ಹೊರತಾಗೆ ನೀರನ್ನೆಲ್ಲ ಅದು ಹಿಡ್ಕಲ್ ಜಲಾಶಯದ ನೀರನ್ನ ತಮಗೆ ಬರ್ತದೆ. ಅದು ನಮಗೆ ಸಾಕಷ್ಟು ಮಳೆಗಾಲ ಈ ಕಳೆದ ಒಂದು ಏಳೆಂಟು ನಾಲ್ಕೈದು ವರ್ಷದಿಂದ ಸಾಕಷ್ಟು ಮಳೆಗಾಲ ಸಾಕಷ್ಟು ನೀರು ಬರ್ತದೆ.
ಹ್ಞೂ
ಸಾಕಷ್ಟು ನೀರು ಬರ್ತದೆ ಅಂದ್ರೆ ಕೆಪಾಸಿಟಿ ಮೀರಿ ಇವತ್ತು ಎಲ್ಲೂ ಯಾವ ಜಲಾಶಯದಾಗ ನೀರು ಹಿಡ್ಕೊಳಕ್ಕಾಗಿಲ್ಲ, ಅದು ಹರಿದು ಹೋಗಿಬಿಡ್ತದೆ ಕೆಳಗೆ ಇವತ್ತು. ಅದನ್ನು ನಾವು ಇವತ್ತು ಮನಗಂಡು ಇವತ್ತು ಸರ್ಕಾರ ಅಧಿಕಾರಿಗಳು ಇವ್ರು ಏನು ಮಾಡಾಕತ್ತಾರ ಅನ್ನೋದನ್ನು ನಮಗೆ ಒಂದು ಪ್ರಶ್ನೆ ಅದ ಇವತ್ತು.
ಅಂದರೆ ಇದು ನಿಮಗೆ ಧಾರವಾಡಾಗ ಇಂಡಸ್ಟ್ರಿ ಏರಿಯಾಗ ನೀರು ಹೋಗತೈತಿ ಅನ್ನೋದು ಯಾವಾಗ ಗೊತ್ತಾತು ಸರ್?
ಸುಮಾರು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಹಿಂದೆ ಗೊತ್ತಾದದ್ದು ಇದು.
ಅಂದರೆ ಹಾಂ
ಅದು ಪತ್ರಿಕೆ ಮುಖಾಂತರ ಒಂದು ಸಲ ಜಿಲ್ಲಾ ಅಧಿಕಾರಿಗಳೇ ನನ್ನ ಕಡೆ ಪರ್ಮಿಷನ್ ತೊಗೊಂಡಿಲ್ಲ, ಆಮೇಲೆ ನಗರ ಪಾಲಿಕೆ ಕಮಿಷ್ನರು ಒಂದು ಸಲ ಇಲ್ಲ ಇದನ್ನು ನೀರು ಬಗ್ಗೆ ನಾ ಸರ್ಕಾರಕ್ಕೆ ತಿಳಿಸ್ತಾನು.
ಹ್ಞೂ
ನಮ್ಮ ಬೆಳಗಾವದಾಗಣ ಒಂದು ವಾರಕ್ಕೊಮ್ಮೆ ಬೇಸಿಗೆಗಾಲದಾಗ ವಾರದಾಗ ಒಂದು ಸಲ ನೀರು ಸಿಗಂಗಿಲ್ಲ.
ಹ್ಞೂ
ನನ್ನ ವ್ಯಾಪ್ತಿಯೊಳಗೆ ಬರ್ತಕ್ಕಂಥವ್ರಿಗೆ ಭಾಳಷ್ಟು ತೊಂದರೆ ಆಗ್ತದೆ ಇವತ್ತು.
ಹ್ಞೂ
ಆಲ್ರೆಡಿ ತೊಂದರೆದಾಗ ಅದೇವೆ, ಮತ್ತು ಈ ತೊಂದರೆ ನಾವು ಬಗೆಹರಿಸ್ಕೊಳಕ್ಕೆ ನಾ ಸರ್ಕಾರಕ್ಕೆ ನಾ ಪತ್ರ ಬರಿತಾನೆ ಅಂತಂದಾಗ ಇನ್ನಷ್ಟು ಜಾಸ್ತಿ ಅದ್ರ ಬಗ್ಗೆ ಅವೇರ್ನೆಸ್ ಬತ್ತು. ನನ್ನ ನನ್ನ ಭಾಗದಾಗ ಚಿಕ್ಕೋಡಿ ಭಾಗದಾಗ ಟಪಗೌಡ ಪಾಟೀಲ್ ಅಂತಕ್ಕಂಥವ್ರು, ಇಲ್ಲಿ ದೇವಗೌಡ ಪಾಟೀಲ್ ಅಂತಕ್ಕ ಹುಕ್ಕೇರಿ ಅವರು, ಅನೇಕ ರೈತ ಸಂಘಟನೆ ಪ್ರಮುಖರು ನನ್ನ ಜೊತೆಗೆ ಮಾತಾಡಿ, ಚನ್ನಪ್ಪ ಪೂಜಾರಿ ಇರ್ಬೋದು, ಅವರು ಕೂಡ ಒಂದು ಇದ್ರ ಬಗ್ಗೆ ಡಿ ಸಿ ಅವ್ರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾನಂತ ಅವರು ಹೇಳಿರು. ಇಲ್ಲ ಇದನ್ನು ಸರ್ ಎಲ್ಲರೂ ಕೂಡ್ಕೊಂಡು ನಾವು ಸಂಘಟಿತರಾಗಿ ಪಕ್ಷ ಭೇದ ಇದನ್ನೆಲ್ಲ ಮರೆತು ಈ ಸಂಘಟನೆಗಳು ನಾವು ರೈತ ಸಂಘಟನೆದವ್ರು ಅಷ್ಟೇ ಮಾಡಾಕತ್ತಾರತ್ತಲ್ಲ, ಇವತ್ತು ಸಾರ್ವಜನಿಕವಾಗಿ ಇಂಡಸ್ಟ್ರಿಯಲ್ದವ್ರು ಇರಬೇಕು, ಹೋಟೆಲ್ ಮಾಲೀಕರು ಇರಬೇಕು, ಇವತ್ತು ಆಟೋ ಕ್ಯಾಬ್ ಆಟೋ ರಿಕ್ಷಾದವರು ಅನೇಕರು ಇವತ್ತು ಈ ಸಂಘಟನೆ ಒಳಗೆ ಬಂದಿದ್ದಾರೆ.
ಹ್ಞೂ
ಇವತ್ತು ಅವರು ಕೂಡ ಇವತ್ತು ಹೋರಾಟ ಮಾಡೋಕ್ಕೆ ತಯಾರಾಗಿದ್ದಾರೆ. ಇವತ್ತು ಇದನ್ನು ಕಾರಣ ಅಂತಂದ್ರೆ ಈ ಹೋರಾಟ ಈ ಸರ್ಕಾರಗಳಾಗಲಿ, ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿ ಸ jarkiholi ಅವರಲ್ಲಿ ಇವ್ರು ನಾವು ಗಮನಕ್ಕೆ ತಂದೆವು.
ಹ್ಞೂ
ಇವ್ರು ಇವ್ರು ಅರ್ಥ ಮಾಡ್ಕೊಳಕ್ಬೇಕಾಗಿತ್ತು ಏನಂದ್ರೆ ಇವತ್ತು ಇದು ತಮ್ಮ ವಿರೋಧ ಅಲ್ಲ. ಆಮೇಲೆ ಉತ್ತರ ಕರ್ನಾಟಕದ ಏನು ನೀರು ಅಲ್ಲಿ ನೀವು ಒಯ್ಯಾಕತ್ತೀರಿ ಅದ್ರ ವಿರೋಧಿಗಳಲ್ಲ ನಾವು, ಅದು ನಮ್ದು, ಅದು ಬೆಳವಣಿಗೆ ಆಗ್ಬೇಕು ಇಂಡಸ್ಟ್ರಿಯಲ್ಲಿ. ಆದ್ರೆ ಆಲ್ರೆಡಿ ನೀರನ್ನು ಮಲಪ್ರಭಾ ನವಿಲು ತೀರ್ಥದಿಂದ ತಾವು ಕುಡಿಯಾಕೆ ಈಗ ನೀರು ಒಯ್ಯಾಕತ್ತೀರಿ.
ಹ್ಞೂ
ಅದ್ರ ಕೆಪಾಸಿಟಿ ಹೆಚ್ಚು ಮಾಡ್ಕೊಂಡು ಅಲ್ಲಿ ನೀರಿನ ವ್ಯವಸ್ಥೆ, ಗಿಡ ಮರಗಳನ್ನು ಬೆಳೆಸಿ ಆ ಭಾಗದಾಗ ನೀರು ಬರುವಂಥದನ್ನು. ಅದ್ರ ಜೊತೆಗೆ ಕಪ್ಪತ್ ಗುಡ್ಡ ಅದ ರೀ, ಕಪ್ಪತ್ ಗುಡ್ಡದಿಂದ ಬೆಣ್ಣೆ ಹಳ್ಳ ಬರ್ತದೆ, ಸಾಕಷ್ಟು ನೀರು ಹರಿದು ಬರ್ತದೆ ಕಪ್ಪತ್ ಗುಡ್ಡದೊಳಗೆ ಸಾಕಷ್ಟು. ಇವತ್ತು ಅವೇರ್ನೆಸ್ನಾಗೆ ಅಲ್ಲಿ ಸ್ವಾಮೀಜಿ ಅವರೆಲ್ಲ ಹೋರಾಟ ಮಾಡೋದ್ರಿಂದ ಅಲ್ಲಿ ಗಿಡ ಮರಗಳನ್ನ ಕಡಿಯೋದು ಬಿಟ್ಟಿದಾರೆ, ಮಳೆ ಆಗಕತ್ತೈತಿ, ನೀರು ಬರ್ತದೆ. ಅದನ್ನು ಸಂಗ್ರಹಣೆ ಮಾಡ್ಕೊಂಡು ಅಲ್ಲಿ ಉಪಯೋಗ ಮಾಡ್ಕೊರಲ್ಲ. ಜಗದೀಶ್ ಶೆಟ್ಟರ್ಗೆ ನಾವು ಅದನ್ನೇ ಹೇಳೋದಕ್ಕೆ ಕೇಂದ್ರದ ಪ್ರಭಾವಿ ಸಚಿವರಂತ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವ್ರ ಜೊತೆಗೆ ತಾವು ಮಾತಾಡ್ರಿ, ಏನೇನೈತಿ ಇವತ್ತು ನಮ್ಮ ಈ ಸಂಪೂರ್ಣವಾದಂಥ ವೆಸ್ಟರ್ನ್ ಘಾಟದೊಳಗೆ ಗಿಡ ಮರಗಳನ್ನು ಬೆಳೆಸ್ತಕ್ಕಂಥದ್ದನ್ನ, ಅಲ್ಲಿ ಮಳೆ ಜಾಸ್ತಿ ಆಗ್ತಕ್ಕಂಥದ್ದನ್ನ, ಪರಿಸರಕ್ಕೂ ಕೂಡ ಇವತ್ತು ಹಾನಿ ಆಗ್ಲಾರ್ದಂಥ ರೀತಿನೊಳಗೆ ನಮಗೆ ಈ ಕಾರ್ಯಕ್ರಮಗಳು ಎಲ್ಲವೂ ನಡಿಬೇಕು ಇವತ್ತು.
ಅಂತೀರಿ ನಾಯಕ ಸರ, ಹಿಂಗೆ ಅಂತೀರಿ, ಅವ್ರಿಗೆ ತಕ್ಷಣಕ್ಕೆ ನೀರು ಬೇಕಾಗಿತ್ತಲ್ಲ ಇಂಡಸ್ಟ್ರಿ ಏರಿಯಾಗ ಅವ್ರ ಹೇಳಿಕೆ ಪ್ರಕಾರ. ನೀವು ಇದನ್ನೆಲ್ಲ ಪರಿಸರವನ್ನು ಬೆಳೆಸ್ಬೇಕು, ಇದೆಲ್ಲ ಕರೆಕ್ಟ್, ಇದು ಮುಂದಿನ ಪಂಚವಾರ್ಷಿಕ ಯೋಜನೆ ಆಕೈತೆ ಅಂತೇಳಿ ಅದಕ್ಕೆ ಅವ್ರು ಒಪ್ಪಲಿಕ್ಕಿಲ್ಲ.
ತಮಗೆ ತಪ್ಪು ಅನ್ಸ್ಕೋಬೇಡ್ರಿ, ಸ್ವತಂತ್ರ ಸಿಕ್ಕ ನೂರು ವರ್ಷ ಆತ್ರ.
ಹಾಂ,
ಮೊನ್ನೆ ಗಾಂಧೀಜಿಯವ್ರು ಬೆಳಗಾವಿಗೆ ಬಂದಂಥದ್ದು ಆಚರಣೆ ಮಾಡಿ ನೂರು ವರ್ಷ.
ಹೌದು
ನಾವು ನಿನ್ನೆ ಮೊನ್ನೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ.
ಹೌದೌದು.
ಅನೇಕ ಸರ್ಕಾರ, ನಾನು ಒಂದು ಸ ಒಂದು ಪಕ್ಷದೊಳಗೆ ಇದ್ಕೊಂಡನ ಕೆಲಸ ಮಾಡಿದೆ, ನಾನು ಸಂಘಟನೆದೊಳಗೆ, ರೈತ ಸಂಘಟನೆದೊಳಗೆ ಕೆಲಸ ಮಾಡಿದ್ದೇನೆ. ಇವತ್ತು ನಾ ಸನ್ಮಾನ್ಯ ಬಾಬಾಗೌಡ ಪಾಟೀಲರು, ಸನ್ಮಾನ್ಯ ನಂಜುಂಡಸ್ವಾಮಿ ಅವರು ಇವ್ರಿಗೆಲ್ಲರಿಗೂ ಬಡ್ಕೊಂಡು ಹೇಳಿದ್ದಾರೆ ಇವತ್ತು ಬರೀ ಡ್ಯಾಮ್ ಕಟ್ಟೋದನ ಇದ್ರದ್ದು ಅಲ್ಲ, ನೀರನ್ನು ನಿಲ್ಲಿಸ್ಬೇಕು, ಇಂಗಿಸ್ಬೇಕಂತಕ್ಕಂಥದ್ದನ್ನು ಉಳಿಸಿ ಇಷ್ಟರೊಳಗೆ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅನೇಕ ಸರ್ಕಾರಗಳು ಬಂದವ, ನೀರಾವರಿ ಹಿನ್ನೆಲೆಯಲ್ಲಿ ಆಯ್ತು, ನೀರು ಬರ್ತಕ್ಕಂಥ ಹಿನ್ನೆಲೆ ಆಯ್ತು, ಇದನ್ನೆಲ್ಲನೂ ಕೂಡ ಮಾಡಬೇಕಾಗಿತ್ತು. ಇವತ್ತಿಗೂ ಮಾಡಿಲ್ಲ. ತಾವು ಹೇಳತ್ತಾರೆ ಇದನ್ನು ಕತೆ ಹೇಳೋದು ಬೇಡ, ಇವತ್ತಿನ ತುರ್ತಾದಂಥ ಪರಿಸ್ಥಿತಿಗೆ ತಾವು ಏನು ಹೇಳ್ರಿ ಅಂತೇಳಿ.
ಹ್ಞೂ
ನೀರು ಒಯ್ಯತ್ತಾರ, ಅದನ್ನು ಒಯ್ಬೇಡ್ರಿ ಅಂತೇಳಿ ಖಡಕ್ಕಾಗಿ ನಾವು ಹೇಳೋರು. ರಕ್ತ ಕೊಟ್ಟೆ ಹೋಗ್ಕರೆ ಒಂದು ಹನಿ ನೀರನ್ನು ಸಹಿತ ನಮ್ಮ ಜ ಜಲಾಶಯದಿಂದ, ಹಿಡ್ಕಲ್ ಜಲಾಶಯದಿಂದ ಬಿಟ್ಕೊಡಂಗಿಲ್ಲ. ಕಾರಣ ಅಂದ್ರೆ ಹಿಡ್ಕಲ್ ಜಲಾಶಯದೊಳಗೆ ಬರೇ ಕೇವಲ ಐವತ್ತೊಂದು ಟಿ ಎಮ್ ಸಿ ನೀರು, ಅದ್ರೊಳಗೆ ಇರ್ತಕ್ಕಂಥದ್ದು ಮೂರಿಂದ ನಾಲ್ಕು ಟಿ ಎಮ್ ಸಿ ಹೂಳು ತುಂಬಿದಾರೆ ಇವತ್ತು ಡ್ಯಾಮ್ನ್ಯಾಗ.
ಹೂಳು ತುಂಬೈತೆ ಡ್ಯಾಮ್ನ್ಯಾಗ. ಹಾಂ
ಅವ್ರು ಮೂರುವರೆ ಅಂತ ಹೇಳ್ತಾರೆ, ಈಗ ನಾಲ್ಕು ಟಿ ಎಮ್ ಸಿಕ್ಕಿಂತ ಹೆಚ್ಚು ಹೂಳು ತುಂಬಿದಾರೆ ಇವತ್ತು. ನಾ ಅಲ್ಲೇ ಬಾಜುಕ್ಕೆ ಇರ್ತಕ್ಕಂಥವ್ರು ನನಗೆ ಗೊತ್ತದ ಇವತ್ತು.
ಹಾಂ
ಅದ್ರ ಜೊತೆಗೇನೆ ಇವತ್ತು ಐದು ಟಿ ಎಮ್ ಸಿ ನೀರನ್ನು ಡೆಡ್ ಸ್ಟಾಕಾಗಿ ಇಡ್ತಾರೆ ಜಲಚರ ಪ್ರಾಣಿಗಳಿಗೆ ಆಯ್ತು. ಮುಂದಿನ ವರ್ಷ ನೀರಾಗಲಿಲ್ಲ ಅಂದ್ರೆ ಕುಡಿಯೋಕೆ ನೀರು ಅಟ್ಲೀಸ್ಟ್ ನಮಗೆ ಬೇಕಾಗ್ತದೆ, ಇದೇ ದಿವಸ ವಾತಾವರಣ ಹಿಂಗೆ ಉಳಿಯಂಗಿಲ್ಲ ಅಂತಕ್ಕಂಥದ್ದು. ಕೆಲವರು ಸಾಕಷ್ಟು ಮಳೆ ಆಗ್ಯದ, ಇನ್ನು ಕೆಲವು ಮಳೆ ಇಲ್ದಾಗೂ ಕೂಡ ಆರಿಂದ ಏಳು ಟಿ ಎಮ್ ಸಿ ನೀರು ಕಡಿಮೆ ಇದ್ದಿದ್ದಾರೆ.
ಹಾಂ ಹಾಂ ಹಾಂ
ಅದೊಂದು ಏಳು ಟಿ ಎಮ್ ಸಿ ನೀವು ಮೈನಸ್ ಇಡ್ರಿ, ಇದು ಎಂಟು ಟಿ ಎಮ್ ಸಿ ಮಣ್ಣು ಮತ್ತು ಈಗ ಡೆಡ್ ಸ್ಟಾಕ್ ಐದು ಐದು ಟಿ ಎಮ್ ಸಿ ನೀರು ಹಿಡ್ಕೊಂಡ್ರೆ ಹದಿನೆಂಟು ಟಿ ಎಮ್ ಸಿ ನೀರು ಇಲ್ಲೇ ಹೋಯ್ತ್ರಿ, ಮುಗೀತು.
ಅಲ್ಲಿ ಹಾಂ ಇಲ್ಲ, ಹೋಯ್ತು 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 ಹೌದು.
ಐವತ್ತೊಂದರಾಗ ಹದಿನೆಂಟು ಹೋದ್ರೆ ಉಳಿತೆ ಎಷ್ಟಾತಂದ್ರೆ ಮೂವತ್ತ ನಾಲ್ಕು ಟಿ ಎಮ್ ಸಿ ನೀರು ಉಳಿತೇವತ್ತು.
ಹ್ಞೂ
ಮೂವತ್ತ್ನಾಲ್ಕು ಟಿ ಎಮ್ ಸಿ ಒಳಗೆ ಬೆಳಗಾವಿ ಮಹಾನಗರ ಹಿಡ್ಕೊಂಡು ಇವತ್ತು ನಮ್ಮದು ಹತ್ತು ತಾಲೂಕು ಹದಿಮೂರು ತಾಲೂಕು ಬರ್ತದೆ ಇವತ್ತು.
ಹ್ಞೂ ಹಾಂ ಹಾಂ
ಹದಿಮೂರು ತಾಲೂಕದಾಗ ಏಳು ತಾಲೂಕು ತಾಲೂಕಾಗಿ ಇದ್ರ ನೀರು ಹೋಗ್ತದೆ ಇವತ್ತು.
ಹಾಂ ಹಾಂ
ಅದ್ರ ಜೊತೆ ಜೊತೆಗೇನ ಇವತ್ತು ಬಿಜಾಪುರ ಬಾಗಲಕೋಟೆಗೇನು ಹೋಗ್ತದೆ. ಮತ್ತು ಇಂಡಸ್ಟ್ರಿಗತ್ತ ಮೊನ್ನೆ ಮೊನ್ನೆ ಡಿ ಸಿ ಅವ್ರು ಜಿಲ್ಲಾಧಿಕಾರಿಗಳು ಏ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಇದಕ್ಕೆ ಕೊಡಲೇಬೇಕು ಅಂತೇಳಿ ಹಂಗೆ ಅಗ್ರಿಮೆಂಟ್ ಆಗೈತಿ. ನೀವು ಕಟ್ಟುತ್ನಾಗ ಜಲಾಶಯ ಕಟ್ಟುತ್ನಾಗ ನನಗೆ ಗೊತ್ತದ ಡಿ ಸಿ ಅವ್ರು ಮಂಡಿ ಬಂದಿದ್ದಿರ್ತಾವು ಇರ್ಬೇಕು ಇಂಡಸ್ಟ್ರಿ ಒಳಗೆ.
ಹ್ಞೂ
ಈಗ ಆವಾಗಿನ ಕಾಲದಾಗ ಇಂಡಸ್ಟ್ರಿ ತನಕ ಇರಲಿಲ್ಲ. ನಲ್ವತ್ತು ವರ್ಷದ ಆಚೆ ಕಡೆ ಕಟ್ಟಿದಂಥ ಡ್ಯಾಮ್ದೊಳಗೆ ಏನೂ ಅಗ್ರಿಮೆಂಟ್ ಏನಿಲ್ಲ, ಪ್ಯೂರ್ಲಿ ಅಗ್ರಿಕಲ್ಚರ್ಗಾಗಿ ಕೊಟ್ಟದ್ದ, ಪ್ಯೂರ್ಲಿ ಆ ಭಾಗದ ಆ ಹಿನ್ನೆಲೆ ಎಲ್ಲೆಲ್ಲಿ ಹರಿದು ಹೋಗೈತೆ ಅಲ್ಲಿ ನೀರು ಕುಡಿಯಾಕೆ ಉಪಯೋಗ ಮಾಡೋಣಂತ ಇರ್ತಕ್ಕಂಥ ಡ್ಯಾಮ್ ಇದು ಇವತ್ತು.
ಕುಡಿ
ಇದೆಲ್ಲ ಹೋಗಿ ನಮ್ಮ ಮುಂದೆ ಬರ್ತಕ್ಕಂಥ ಕುಡಿಯೋ ಡ್ಯಾಮ್, ನೀರು ಕುಡಿ ನೀರಿನ ಡ್ಯಾಮ್ ಆಗ್ತದ ರೀ, ಅಗ್ರಿಕಲ್ಚರ್ ಡ್ಯಾಮ್ ಆಗಿ ಉಳಿಯಂಗಿಲ್ಲ. ಇದನ್ನು ನಾವು ಕಲ್ಪನೆ ಇಟ್ಕೋಬೇಕು ಇವತ್ತು. ನಮ್ಮ ಜಿಲ್ಲೆದೊಳಗೆ ಸುಮಾರು ಒಂದು ಏಳೆಂಟು ಏಳೆಂಟು ಶುಗರ್ ಫ್ಯಾಕ್ಟ್ರಿ ಒಳಗೆ ಆಲ್ರೆಡಿ ಇದ್ರದ್ದು ಇದೇ ನೀರನ್ನು ಹೋಗ್ತದೆ ಇವತ್ತು. ಬಿಜಾಪುರ ಬಾಗಲಕೋಟೆ ಕೆಲವೊಂದು ಏನೋ ಅಲ್ಲಿ ಇಂಡಸ್ಟ್ರಿಗಳು ಅದಾವಲ್ಲ ರೀ, ಸಿಮೆಂಟ್ ಇಂಡಸ್ಟ್ರಿ ಇರ್ಬೋದು, ಸಕ್ಕರೆ ಕಾರ್ಖಾನೆಗಳು ಇರ್ಬೋದು, ಬೇರೆ ಬೇರೆ ಇದೇ ನೀರನ್ನು ಎಲ್ಲರೂ ಬಳಸ್ತಾರೆ ಇವತ್ತು. ಕುಡಿಯಾಕೂ ಇದೇ ನೀರನ್ನು ಬಳಸ್ತಾರೆ, ದನಕರುಗಳಿಗೆ ಇದನ್ನು ಬಳಸ್ತಾರೆ, ಭೂಮಿಗೂ ಬಳಸ್ತಾರೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ರೀ ಇವತ್ತು, ಇನ್ನೂ ಟೇಲ್ ಲ್ಯಾಂಡಿಗೆ ನೀರು ಹೋಗಿಲ್ಲ ನಲ್ವತ್ತು ವರ್ಷದಿಂದ. ಅದರ ಟೇಲ್ ಲ್ಯಾಂಡ್ ಅಂದ್ರೆ ಏನು ರೀ, ನಾವು ಎ ಸ್ಕೀಮ್ನೊಳಗೆ ಏನು ಆಲೋಚನೆ ಇಟ್ಕೊಂಡಿದ್ದು ಸರ್ಕಾರ, ಕೊನೆಗೇನ ಹೋದ್ ನೀರು ಮುಟ್ಸ, ಆ ಕೊನೆಗೇನ ನೀರು ಹೋಗಿ ಮುಟ್ಟಿಲ್ಲ. ಆಮೇಲೆ ಬಿ ಸ್ಕೀಮ್ದೊಳಗಿನ ಇನ್ನೂ ಅನೇಕ ಅದಾವೆ ಇವತ್ತು. ಆ ಬಿ ಸ್ಕೀಮ್ನಾಗಿನ ಕೆಲಸ ಪ್ರಾರಂಭ ಆಗಿಲ್ಲ, ಅವ್ರಿಗೆ ನೀರು ಕೊಟ್ಟಿಲ್ಲ, ಇನ್ನೂ ಅದೇ ಏಡಿರಲಿಲ್ಲ.
ಅಂದರೆ ಡ್ಯಾಮಿನ ಮೂಲ ಉದ್ದೇಶ ಈಡೇರಿಲ್ಲ ಇನ್ನೂ.
ನೀವು ಏನಿಲ್ಲ ನಡಬರ್ಕ್ ಬಂದು ಇವತ್ತು ಹುಬ್ಳಿ ಧಾರವಾಡಕ್ಕೆ ನೀರು ಹಾಕತ್ತೀರಿ, ನಾಳೆ ಮತ್ತೆ ಇಲ್ಲಿಂದ ಎಲ್ಲೆಲ್ಲಿ ಹೋಗ್ತೀರಿ ದೇವ್ರಿಗೆ ಗೊತ್ತಿ. ನೀರು ಇಲ್ದಲ್ಲಿ ಎಲ್ಲೆಲ್ಲಿ ಕಡೆ ಹೋದ್ರಿ ಅಂದ್ರೆ ಅವಾಗ ನಮ್ಮ ಜಿಲ್ಲೆ ಇಂಡಸ್ಟ್ರಿಗಳು ಹಾಳಾಗಿ ಹೋಗ್ತಾವೆ, ನಮ್ಮ ಜಿಲ್ಲೆ ರೈತರು ಹಾಳಾಗಿ ಹೋಗ್ತಾರೆ, ನಮ್ಮ ಭಾಗದ ದನ ಕರಗಳು ಹಾಳಾಗಿ ಹೋಗ್ತಾವೆ. ಇವತ್ತು ಸಮಾಜನ ಇವತ್ತು ತೊಂದರೆದೊಳಗೆ ಇರುವಂಥದ್ದೈತಿ. ಇವತ್ತು ಯಾವುದೋ ಸ್ಥಿತಿ ಒಳಗೆ ಅದಕ್ಕೆ ನಾ ಏನು ಹೇಳತ್ತನಂದ್ರೆ, ನಮ್ಮ ರಕ್ತ ಕೊಟ್ಟೇವು ಕರೆ ನೀರು ಕೊಡಂಗಿಲ್ಲ ಅಂತೇಳಿ ಮಾತು.
ಒಳ್ಳೆ ಸರ್. ಆದರೆ ಇದು ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸತೀಶ್ jarkiholi ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನೀವು ಅವ್ರ ಮ ಅವ್ರ ಗಮನ ಸೆಳೆದ್ರು ಇಲ್ಲೋ?
ಗಮನ ನಾನು ಸುಜಿತ್ ಮುಳುಗುಂದವರು ಇಲ್ಲ ಈ ಹೋರಾಟದೊಳಗೆ ಬಹುತೇಕ ಎಮ್ ಬಿ ಹಿರಿಯರಾದಂಥ ಎಮ್ ಎ ಮಾಜಿಪ್ಪ ಅವರು, ಎಮ್ ಬಿ ನಿರ್ವಾಣಿ ಅವರು, ಸುಜಿತ್ ಮುಳುಗುಂದವರು, ರೈತ ಸಂಘಟನೆ ಅಧ್ಯಕ್ಷರಾದಂಥ ಸನ್ಮಾನ್ಯ ಎಮ್ ಬಿ ವಾಲಿ ಅವರು, ಇನ್ನವರ ರೈತ ಸಂಘಟನೆ ಭಾಳ ಮುಂಚಿನೊಳಗಿರ್ತಕ್ಕಂಥ ಸಿದ್ದಗೌಡ ಮೋದಿಗೆ ಅವರು, ಚನ್ನಪ್ಪ ಪೂಜಾರಿ ಅವರು, ಶಿವಾಜಿ ಸುಂಟಗರ್ ಅವರು, ಮಾಜಿ ಮಹಾಪೌರರು, ಈರಪ್ಪ ಚೌಗ್ಲ ಅವರು, ಅನೇಕರು ಹಿಂಗೆ ಅಲ್ಲಿ ಭಾಳಷ್ಟು ಜನ ಎಲ್ಲರದು ಈಗ ಇಂಡಸ್ಟ್ರಿಯಲ್ದವ್ರು ಆತು, ಯಾವ್ಯಾವ ಬೇರೆ ಬೇರೆ ಆಟೋ ಸಂಘಟನೆ ಇವು ಅನೇಕ ಪ್ರಮುಖರು ಕುಡ್ಕೊಂಡು ಇವತ್ತು ಹೋರಾಟ ಮಾಡತ್ತಾರ.
ಹಾಂ ಹ್ಞೂ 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 ಅವರು ಎಲ್ಲರೂ ಅಲ್ಲಲ್ಲ ಇವ್ರ ಅಲ್ಲಲ್ಲ ಸರ್, ಇವರೆಲ್ಲರೂ ಕೂಡಿ ನೀವು ಸಚಿವ್ರ ಗಮನ ಸೆಳೆದ್ರು ಇಲ್ಲೋ?
ಇದನ್ನ ಯಾರೂ ಸಡ್ಲು ಬಿಟ್ಟಿಲ್ಲ, ಇದನ್ನು ತಿಳ್ಕೊಂಡಿದ್ದಾರೆ ಸಚಿವರಿಗೆ ಮ ಮುಂಚಿತವಾಗಿ. ನಾನು ನೋಡ್ರಿ ಈಗ ಅವ್ರ ಜೊತೆಗೆ ನಾ ಕೆಲಸ ಮಾಡೋದ್ರಿಂದ, ನನ್ನ ಕ್ಷೇತ್ರ ಅವ್ರದ್ದು ಕ್ಷೇತ್ರ ಬರ್ತದೆ, ಅವ್ರ ಜೊತೆಗೆ ನಾವು ಕೆಲಸ ಮಾಡೋದ್ರಿಂದ ಮೊದಲೇದಾಗಿ ಸಚಿವ್ರಿಗೆ ಹೋಗಿ ಹೇಳಿ ಬಂದೀವಿ, ಸರ್ ಹಿಂಗೆ ಅದ ತೊಂದರೆ ಅದಾರ, ಮೊದಲು ನಿಮ್ಗೆ ಗೋಕಾಕ್ ತೊಂದರೆ ಆಕೈತಿ ನೋಡಿ ದಯಮಾಡಿ.
ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಒಂದೇ ಕಡೆ ಇದ್ದಾಗ ಎರಡು ಕಡೆ ಜಗ್ಗಾಡೋದು ಸರಿ ಆಗಂಗಿಲ್ಲ. ಅವಾಗ ನಮಗೆ ಹೇಳಿದ್ರು ಇದ್ರದ್ದು ಗೊತ್ತಿಲ್ಲ, ನಾ ಕೆ ಡಿ ಪಿ ಮೀಟಿಂಗ್ದೊಳಗೆ ಇದ್ರ ಬಗ್ಗೆ ಆಕ್ಷೇಪಣೆ ಎತ್ತಿದ್ದೇನೆ, ಇದನ್ನು ನಾವು ತಡಿತೀವಿ ಅಂತೇಳಿ. ಬಟ್ ಆದ್ರೆ ಇನ್ನೂ ಆ ಕಾರ್ಯಕ್ರಮಗಳು ಯಾವ ನಡೆದಿಲ್ಲ. ದಯಮಾಡಿ ಆ ಕಡೆ ಲಕ್ಷ್ಯ ಕೊಡಬೇಕು. ನೀವು ಜಿಲ್ಲೆಯವರು, ಜಿಲ್ಲೆ ಮೊದಲು ಉಳಿಬೇಕು. ಜಿಲ್ಲೆ ಉಳಿದ್ರನ ತಾವು ಈ ಜಿಲ್ಲೆದಿಂದನ ತಾವು ಅದಿರಿ ಇವತ್ತು.
ದಯಮಾಡಿ ತಾವೆಲ್ಲರೂ ಕೂಡ್ಕೊಂಡು ಇವತ್ತು ಏನು ಜನಪ್ರತಿನಿಧಿ ಹದಿನೆಂಟು ಎಮ್ ಎಲ್ ಎಗಳು ಅದಾರಿ, ನಾಲ್ಕು ಮಂದಿ ಮೂರು ಮಂದಿ ಮೂರು ಎರಡೂವರೆ ಎಂ ಪಿಗಳು ಅದಾರಿ ನೀವು ಇವತ್ತು, ನಾಲ್ಕು ಮಂದಿ ಎಮ್ ಎಲ್ ಸಿಗಳದಾರಿ ಇವತ್ತು. ನೀವು ಏನು ಮಾಡಾಕತ್ತೀರಿ ಅನ್ನೋದನ್ನು ನಮ್ಗೆ ತಿಳಿವತ್ತು. ಇವತ್ತು ಎಲ್ಲರಿಗೂ ಕೇಳ್ರೆ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ, ಏನದು ಎಮ್ ಎಲ್ ಎಗಳು ನಾವು ಪ್ರತಿಯೊಬ್ಬರನ್ನು ಕರೆದ ಮಾಡ ಇವತ್ತು ಅದ್ರದ್ದೊಂದು ಅದರದ್ದೇ ಆದಂಥ ನೀರಾವರಿ ವ್ಯವಸ್ಥೆದೊಳಗೆ ಕರೆದೊಂದು ಮೀಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಮಂತ್ರಿಗಳು ಮೀಟಿಂಗ್ ಮಾಡಿ ಇಂಡಸ್ಟ್ರಿಯಲ್ ಮಂತ್ರಿಗಳು ಕರೆದು ಮೀಟಿಂಗ್ ಮಾಡಿ ಇದನ್ನು ಬೇಕೋ ಬೇಡೋ, ಇದು ಈ ಪ್ರೊಜೆಕ್ಟ್ ಮಾಡಾಕ್ತೇವೆ ಸರಿ ಆಗ್ತೈತಿ ಇಲ್ಲ ಅನ್ನೋದು ಕರೆದು ಕೇಳಬೇಕಾಗಿತ್ತು. ಇವ್ರು ಕೇಳಿಲ್ಲ ಅಂತಾರೆ, ಟೆಂಡ್ರ್ ಕರ್ದಾರೆ ಈಗ ಆಲ್ರೆಡಿ ರೀ.
ಕೆ ಡಿ ಪಿ ಮೀಟಿಂಗ್ ಅಲ್ಲ, ಕೆ ಅಲ್ಲ ಕೆ ಡಿ ಪಿ ಮೀಟಿಂಗ್ ಆಕೈತೆ ಯಾವಾಗ ಆಗೋದ್ರಿ ಕೆ ಡಿ ಪಿ ಮೀಟಿಂಗ್ ರೀ?
ಈ ಆಲ್ರೆಡಿ ಆಗಿ ಹೋಗ್ಯದ್ರಿ K K D P meeting ರೀ.
ಅವಾಗ ಕೇಳ್ರೇನ್ರಿ ಅವ್ರು ಅವ್ರು ಕೇಳ್ರಿ
ಏನೋ ಡಿ ಸಿ ಅವ್ರು ಅವ್ರಿಗೆ ಹೇಳುತ್ತ ಸಮಂಜಸ ಉತ್ತರ ನನಗೆ ನಿನ್ನೆಲ್ಲ ಮಣ್ಣಿನ ದಿವಸ ಆ ದಿವಸ ಕೆ ಡಿ ಪಿ ಮೀಟಿಂಗ್ ಒಳಗೆ ಜಿಲ್ಲಾಧಿಕಾರಿಗಳು ಹೇಳಿರ್ತಾರೆ, ಇಲ್ಲ ಸರ್ ಈ ನೀರನ್ನು ನಾವು ಕೊಡಲೇಬೇಕು ಅಂತೇಳಿ. ಯಾಕೆ ಕೊಡ್ಬೇಕಂದ್ರೆ ಇಂಡಸ್ಟ್ರಿ ಸಲುವಾಗಿ ಇಟ್ಟು ಕಾದು ಇರಿಸಿದೆವು ಅಂತೇಳಿ.
ನೀರು ಅವಾಗ ಇಂಡಸ್ಟ್ರೀಸ್ ಬರೋದ್ರೆ ನೀವು ಇದೇ ಹೇಳಿದ್ರಲ್ಲ, ಮತ್ತು ಇದು ಇಂಡಸ್ಟ್ರಿ ಬರೋ ಕಾದಿರಿಸಿದ ನೀರಲ್ಲ ರೈತ ಸಂ ರೈತರಿಗಾಗಿ ಮತ್ತು ಕುಡಿ ನೀರಿಗಾಗಿ.
ಹಾಂ, ನಲ್ವತ್ತು ವರ್ಷದಿಂದ ನಲ್ವತ್ತು ವರ್ಷದಿಂದ ಇಂಡಸ್ಟ್ರಿ ಇದ್ದು ಎಲ್ಲ ಕಲ್ಪನೆ ಇರಲಿಲ್ಲ ಅವಾಗ. ಬರೇ ನೀರು ಕುಡಿಯಾಕ ಮತ್ತು ಆಮೇಲೆ ಈ ಭೂಮಿಗೆ ಇಡ್ತಕ್ಕಂಥದ್ದು ಇದು ಇತ್ತು ಅದಕ್ಕೆ. ಈಗ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಈ ರೀತಿ ಈ ಈ ತಪ್ಪು ಕಲ್ಪನೆಯನ್ನು ಕೊಡೋದನ್ನು ನಿಲ್ಲಿಸ್ಬೇಕು. ಇವರ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ಗೆ ಮತ್ತು ನೀರಾವರಿ ಅಧಿಕಾರಿಗಳನ್ನ ತರಾಟೆಗೆ ತೊಗೋಬೇಕು. ಇವ್ರು ನೀವು ಯಾಕೆ ತಪ್ಪು ಕಲ್ಪನೆ ಕೊಡಾಕತ್ತೀರ? ಆಲ್ರೆಡಿ ಎಷ್ಟು ಇಂಡಸ್ಟ್ರಿಗೆ ಎಷ್ಟು ನೀರು ಹೋಗತೈತಿ ಅನ್ನೋದು ಲೆಕ್ಕ ಯಾರು ತೊಗೊಳವ್ರು? ಇವ್ರು ಜಿಲ್ಲಾಧಿಕಾರಿಗಳು ತೊಗೋಬೇಕು, ಜಿಲ್ಲಾ ಸಚಿವರಿಗೆ ಹೇಳ್ಬೇಕು ಅದನ್ನು, ಇದು ಸರಿ ಅಲ್ಲ ಅಂತಕ್ಕಂಥದ್ದು ಇಲ್ಲಿ ಅಧಿಕಾರಿಗಳು ಹೇಳ್ಬೇಕು.
ಹಾಂ ಹಾಂ
ನೀವೇನ ಅಲ್ಲಿ ಬೇರೆದವ್ರು ಗುಲಾಮ್ರ ಅವ್ರು ಅಲ್ಲ ಅಲ್ರಿ ಇವ್ರು. ಮೊನ್ನೆ ಹೋದಾಗ ಜಿಲ್ಲಾಧಿಕಾರಿಗಳು ನಾವು ಯಾರೋ ಹೇಳಿದಾರ ಅಂತ ಹೇಳಿ ಒಳಗೆ ಹೋಗಿಬಿಟ್ಟು ಜಿಲ್ಲಾಧಿಕಾರಿಗಳು ಒಮ್ಮೆಗೆ ಸಿಟ್ಟು ಎದ್ದು ಇಲ್ಲಿಂದ ಎದ್ದು ಹೊರಗೆ ಹೋಗ್ರಿ ಅಂತಂದ್ರೆ ಎದ್ದು ಹೊರಗೆ ಹೋಗಿಬಿಟ್ಟು ಆ ದಿವಸ ತಾವ ಎಸ್ ಅಂದ್ರೆ ಹಾಂ ಹೋರಾಟಗಾರನ ನಾವು ಹೊರಗೆ ಹೋಗಿ ನಡೀರಿ ಅಂತ ಅಂದ್ಬಿಟ್ರು.
ಓ ನಿಮ್ಮ ನಿಮ್ಮನ್ನು ಹೊರಗೆ ಹಾಕಿರ ಅವರು, ಅದು ರೈತ ಹೋರಾಟಗಾರನ ಹೊರಗೆ ಹಾಕಿಬಿಟ್ರು. ಹಾಂ
ಆಮೇಲೆ ತಿಳಿ ಸರ್ ತಾವೆಲ್ಲ ಬಂದಿರಿ ತಮಗಲ್ಲ ಅವ್ರು ಸರ್ ಅವ್ರು ನಮ್ಮ ಜೊತೆಗೆ ಬಂದವ್ರ. ಆಮೇಲೆ ನಮ್ಗೆ ಗೊತ್ತಾಯ್ತು ನಮ್ಮವ್ರು ಹೋಗಿ ಮುಂದೆ ಹೋಗಿದಾರಂತ ಹೇಳಿದಾರ ಅಂತ ಹೇಳಿ ಇರ್ಬೇಕಾಗ್ತದಪ್ಪ, ಇರಲಿ. ಅದರ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಮುಂಚೆ ಏನು ತಾವು ಮಾತು ಕೊಟ್ಟಿದ್ರಿ, ನಾ ಮೂರು ದಿವ್ಸನಾಗ ನಿಲ್ಲಿಸ್ತಾನೆ ಅಂತೇಳಿ ನಿಲ್ಲಿಸ್ರೇಣ ಅಂತೇಳಿ ನಾನು ಪ್ರಶ್ನೆ ಕೇಳಾಕ್ತೇನೆ ರೀ ಅವ್ರಿಗೆ ತಮ್ಮ ಮುಖಾಂತರ, ತ ಈ ಮಾಧ್ಯಮದ ಮುಖಾಂತರ ತಾವು ಹೇಳಿ ಯಾವ ದಿವ್ಸ ನಿಮ್ಮ ಇದಕ್ಕೆ ಬಂದಿದ್ದೀವಿ ನೀವೇ ಬರ್ಬೇಕಂತ ಹಠ ಹಿಡ್ಕೊಂಡು ನಾವು ಏನ್ರ ಎಲ್ಲ ಹೋರಾಟಗಾರರು ಕೂತಿದ್ವಿ, ತಾವು ಬಂದ್ರಿ, ಭಾಳ ಸಮಂಜಸವಾದ ಉತ್ತರ ಕೊಟ್ರಿ, ಎಲ್ಲನೂ ಹೇಳ್ರಿ.
ಹಾಂ
ಮೂರು ದಿವ್ಸನಾಗ ನಾವು ನೋಟಿಸ್ ಕೊಡ್ಸಿ ನಾ ಎಲ್ಲೋ ಒಂದು ಇದಕ್ಕೆ ಹೊಂಟಿದ್ದೇನೆ, ಏನೋ ನಂದು ಒಂದು ಪ್ರಮುಖವಾದಂಥದ್ದು ಒಂದು ಕೆಲಸದ ಹೊಂಟಿದ್ದೇನೆ, ಅದನ್ನು ಬಿಟ್ಟಾದ್ರೂ ಸಹಿತ ಇದನ್ನು ಮೂರು ದಿವ್ಸನಾಗ ನಿಲ್ಲಿಸಿ. ಇವತ್ತು ಕೂಡ ಹದಿನೈದು ಇಪ್ಪತ್ತು ದಿವಸ ತಾವು ನಿಲ್ಲಿಸಲಿಲ್ಲ. ನಾವು ಪತ್ರಿಕೆದಾಗ ನೋಡಿದೆವು ಎಲ್ಲ ಮೂರು ಮಂದಿ ತಹಸೀಲ್ದಾರ್ಗೆ ಅದನ್ನು ಹರಡಬೇಡ್ರಿ ಹಾಕಬೇಡ್ರಿ ಅಂತೇಳಿ. ಅದರ ನಂತರ ತಮಗೆ ಹೇಳಿದ್ದೀವಿ. ನಾನು ನಿನ್ನೆ ಮೊನ್ನಿನ ದಿವಸ ಕೂಡ ವೀಡಿಯೋ ಮಾಡ್ಕೊಂಬಂದೇನೆ. ಇನ್ನೇ ಅಲ್ಲಿ ಪೈಪ್ಲೈನ್ ಚಾಲೂ ಮಾಡೋದೈತೆ ಹಿಡ್ಕಲ್ ಜ ಡ್ಯಾಮ್ ಬಾಜುಕ, ಅಲ್ಲಿ ಪಾಶಾಬ್ರು ಬಾಜುಕ ಸಾವಿರಾರು ಗಂಟ್ಲೆ ಹತ್ತು ಸಾವಿರ ಗಂಟ್ಲೆ ಪೈಪ್ಗಳು ಬಿದ್ದಾವೆ. ಅದನ್ನು ಪೈಪ್ ತಯಾರು ಮಾಡ್ತಕ್ಕಂಥ ಮ್ಯಾಲೆ ಸಿಮೆಂಟ್ ಹೊಡಿತಕ್ಕಂಥ ಕೆಲಸ ನಡೆದ ಡಿ ಸಿ ಅವರ ಒಂದು ಸ್ವಲ್ಪ ತೆಗೆದು ನೋಡ್ರಿ, ಇಲಾಖೆದವ್ರನ್ನ ಕರೆಸ್ರಿ, ಮಾತಾಡ್ರಿ, ನಮಗೂ ಕೂಡ ಮಾಹಿತಿ ಕೊಡ್ರಿ ದಯಮಾಡಿ. ಎಷ್ಟಕ್ಕೆ ಟೆಂಡ್ರ್ ಆತತ ನಮಗೆ ಗೊತ್ತಾಗತೈತಿ, ಎರಡು ಸಲ ಟೆಂಡ್ರ್ ಆಗೈತೆ ಅಂತ ಹೇಳಿ.
ಇಲ್ಲ, ಟೆಂಡರ್ ಆಲ್ರೆಡಿ ಟೆಂಡರ್ ಫೈನಲ್ ಆಗೈತೆ ರೀ.
ಟೆಂಡ್
ಒಬ್ಬರು ಟೆಂಡರ್ದಾರ ಕೆಲಸ ಮಾಡತ್ತಾರ ರೀ.
ಟೆಂಡರ್ದವ್ರು ಕೆಲಸ ಮಾಡಾಕತ್ತಾರ.
ಹಾಂ,
ಟೆಂಡರ್ದವ್ ಇಲ್ಲಿ ತನಕ ಲೀಗಲ್ ಆಗಿ ಒಬ್ಬ ತಹಸೀಲ್ದಾರ್ ಕೂಡ ಯಾವ ಒಬ್ಬ ರೈತಗೂ ಕೂಡ ನೋಟಿಸ್ ಕೊಟ್ಟಿಲ್ಲ, ಹೊಲ್ದಾರ ನಿಮ್ಮಲ್ಲಿ ಹಾಕಾಕತ್ತೀವಿ ಅಂತೇಳಿ. ಇದೇನು ಕಾ ಕಾನೂನು ಇದೆ? ಇದೇನು ಬ್ರಿಟಿಷ್ ಸರ್ಕಾರ ಇದೆ?
ಖರೆ ನೀವು ಹಿಂಗೆ ಅಂತೀರಿ ಸರ. ನೋಡ್ರಿ, ಬೆಳಗಾವಿ ಉಸ್ತುವಾರಿ ಸಚಿವರು ಪವರ್ಫುಲ್ ಅದಾರ, ರಾಜ್ಯದ ಮುಖ್ಯಮಂತ್ರಿ ಆಗಕ್ಕೆ ರೆಡಿ ಆಗಿದ್ದಾರೆ. ಅಂಥವ್ರು ಅವ್ರದೇ ಕ್ಷೇತ್ರದೊಳಗೆ ಹಿಂಗೆ ಆಕೈತೆ ಅಂದ್ರೆ ನೀವು ತರಾಟೆಗೆ ತಗೋಬೇಕ್ರಲ್ಲ
ಇನ್ನು ಅವ್ರ ಆಲೋಚನೆ ಮಾಡ್ಕೋಬೇಕು. ಮಾನ್ಯ ಸತೀಶ್ jarkiholi ಅವರಾಗಲಿ, ಅವ್ರು ಏನೇನೋ ಅವ್ರ ಸಹೋದರರು ಇನ್ನೂ ಮೂರ್ನಾಲ್ಕು ಮಂದಿ ಎಮ್ ಎಮ್ ಎಲ್ ಎಗಳು ಅದಾರ, ಒಬ್ಬ ಎಮ್ ಎಲ್ ಸಿ ಅದಾರ, ಒಬ್ರು ಎಮ್ ಪಿ ಅದಾರ ಅವ್ರ ಮನೆಯೊಳಗೆ.
ಸರ್.
ನಿಮಗೆ ಬೆಳಗಾವಿ ಜಿಲ್ಲೆ ಕೊಡುಗೆ ಕೊಟ್ಟದ, ದಯಮಾಡಿ ಈ ಹಿನ್ನೆಲೆಯಲ್ಲಿ ಭಾಳಷ್ಟು ನೀವು ಆಲೋಚನೆ ಮಾಡ್ಕೋಬೇಕು. ಜಿಲ್ಲೆಯ ಕೊಡುಗೆ ಎಷ್ಟು ಪ್ರಮಾಣದಾಗ ತಮಗೈತೆ ಅನ್ನೋದನ್ನ ಅಷ್ಟು ಪ್ರಮಾಣದ ಅದಕ್ಕೆ ಹತ್ತು ಪಟ್ಟದಾಗ ನೀವು ಕೆಲಸ ಮಾಡಿ ಇದನ್ನು ಬಂದ್ ಮಾಡಿಸ್ಬೇಕು. ಅವಾಗಣ ಇವತ್ತು ತಮ್ಮ ತಾಕತ್ತು ತಿಳಿಯೋದಿಲ್ಲ ಅಂದ್ರೆ ಜನ ಇವತ್ತು ಕ್ಷಮ ಕ್ಷಮಿಸಂಗಿಲ್ಲ. ಇದನ್ನು ದಯಮಾಡಿ ನಾವು ಅರ್ಥ ಮಾಡ್ಕೋಬೇಕು. ದೇವರ ಅಧಿಕಾರ ಒಂದು ಸಲ ಕೊಟ್ಟಿರ್ತಾವೆ, ಒಂದು ಸಲ ತಕ್ಕೊಂಡಿರ್ತಾವೆ ಬೇರೆ, ಬಟ್ ಅಧಿಕಾರದಾಗ ಇದ್ದಾಗ ನಾವು ಮಾಡ್ತಕ್ಕಂಥದ್ದನ್ನ ನಾವು ಅಧಿಕಾರದಾಗಿಲ್ಲ. ನಾನು ಮಾಜಿ ಮಂತ್ರಿ ಹೌದು, ಒಂದು ಶಬ್ದ ಹೋಗಿದ್ನಂದ್ರೆ ಎಲ್ಲ ನಡೀತಿತ್ತು. ಇವತ್ತು ಮಾಜಿ ಆದ್ಮೇಲೆ ಅಥವಾ ಸಾಮಾನ್ಯ ಜನ ಲಕ್ಷಾಂತರ ಜನ ಹೋರಾಟ ಮಾಡ್ಬೇಕಾಕೈತಿ. ತಾವು ಒಬ್ಬರು ಇದನ್ನು ಮನಸ್ಸು ಮೇಲೆ ತೊಗೊಂಡ್ರೆ ಇದ್ರದ್ದು ಮಾಡೋಕೆ ಶಕ್ಯದ ಅಂತಕ್ಕಂಥದ್ದು ಅವರು ಇವತ್ತು ಮನಗಂಡು ಹಾಕ್ಕೋಬೇಕು. ಇದು ನಿಮ್ಮದೇ ಅದ, ನಿಮ್ಮ ಜಲ, ನಿಮ್ಮ ಮಣ್ಣ, ನಿಮ್ಮ ನೀರು. ಇವತ್ತು ಯಾರು ರಕ್ಷಣೆ ಮಾಡೋರು ಇವತ್ತು?
ಖರೆ ನೀವು ಹೇಳತ್ರಿ, ಹಿಂದಕ್ಕೊಮ್ಮೆ ಎಡದಂಡೆ ಕಾಲುವೆಗೆ ಟೆಂಡರ್ ಆಗಿತ್ತು ಒಬ್ಬರಿಗೆ, ರಾಜ್ಯದ ದೊಡ್ಡ ಕಾಂಟ್ರಾಕ್ಟರ್ಗೂ ಟೆಂಡರ್ ಆಗಿತ್ತು. ಎಂಟುನೂರದ ಮೇಲೆ ಎಂಟುನೂರು ಕೋಟಿ ಟೆಂಡರ್ ಆಗಿತ್ತು.
ಕೋಟಿ ಹ್ಞೂ
ಅದು ಪ್ಯಾಕೇಜ್ ಆಗಿ ಒಬ್ಬರಿಗೆ ಹೋಗಿತ್ತು. ಅದನ್ನು ವಿರೋಧಿ ಮಾಡಿದರು ಅವತ್ತಿನ ಇವರು ಅರಬಾವಿ ಶಾಸಕರ ಬಾಲಚಂದ್ರ jarkiholi ಇರ್ಬೋದು, ಗೋಕಾಕ್ ಶಾಸಕ ರಮೇಶ್ jarkiholi ಇರ್ಬೋದು, ಈ ಬೆಳಗಾವಿಯಲ್ಲಿರ್ತಕ್ಕಂಥ ಮುಖ್ಯ ಇಂಜಿನಿಯರ್ ಏನು ಚೀಫ್ ಇಂಜಿನಿಯರ್ ಆಫೀಸ್ ಮೇಲೆ ಧರಣಿ ಮಾಡಿಸಿದ್ರು.
ಬರ್ರಿ ಸರ್. ಚಿಪ್ ಸಿ ಸಿ
ಬಟ್ ಅದು ಫೈನ್ ಡೇ ಕೆಲವು ದಿನ ಹೋದ್ಕೊಂಡು ಅದು ರೆಗ್ಯುಲರ್ ಆಗಿಬಿಡ್ತು. ಅಲ್ಲಿ ಕಾಂಟ್ರಾಕ್ಟ್ರ್ ಮಧ್ಯೆ ಮತ್ತು ಅವ್ರ ಮಧ್ಯೆ ಏನು ಮಾತುಕತೆ ಆಯ್ತು ಗೊತ್ತಾಗಲಿಲ್ಲ. ಮತ್ತು ಅವ್ರು ಆರಾಮ್ಸೆ ಮುಗಿಸ್ಬಿಟ್ರು ಅದನ್ನು. ಅಂದ್ರೆ ಮುಗಿಸ್ಬಿಟ್ರು, ಅದ್ರ ತಕರಾರು ಆಗಲಿಲ್ಲ.
ನಮಗೂ ಇವತ್ತು ತಮ್ಮ ಮಾತು ಕೇಳಿ ನಾವು ತಲೆ ತೆಗೆಸ್ತಕ್ಕಂಥದ್ದು. ಯಾಕಂದ್ರೆ ನಾವು ರಾಜಕಾರಣದಾಗಿರೋರು, ಜನಪ್ರತಿನಿಧಿಗಳು ಅನ್ಸ್ಕೊಳ್ಳೋಂಥವ್ರ. ಎಲ್ಲೋ ಏನೋ ಮಾತುಕತೆಗೆ ಆಗಿ ಏನೇನೋ ಆಗಿ ಇದು ಎರಡು ಸಲ ಟೆಂಡ್ರ್ ಆಗೈತೆ ಅಂತ ಗೊತ್ತಾಗತ್ತೈತಿ. ಮುನ್ನೂರ ಹದಿಮೂರು ಕೋಟಿ ರೂಪಾಯಿ ಇವತ್ತು ಟೆಂಡ್ರ್ ಎಲ್ಲಿ ಆಕೈತೆ ಅಂದ್ರೆ ಮೊದಲಿನ ದಿವಸದೊಳಗೆ ಎಂಥ ಟೆಂಡ್ರ್ ಇರ್ತಿದ್ವು ಅಂದ್ರೆ ಡಿವಿಷನಲ್ ಡಿವಿಷನಲ್ ಕಮಿಷನರ್ ಅಂತ ಡಿವಿಷನಲ್ ಏರಿಯಾದಾಗನ ಟೆಂಡ್ರ್ ಆಗ್ತಿದ್ವಿ. ಇವತ್ತು ತಾಲೂಕಾ ಮಟ್ಟದ ತಾಲೂಕಾದ ಮಟ್ಟದೊಳಗೆ ಟೆಂಡ್ರ್ ಆಕೈತಿ.
ಇದು ಟೆಂಡರ್
ಇವತ್ತು ರಾಜ್ಯ ಮಟ್ಟದ ಬೇಕಾಗಿತ್ತು ಅಷ್ಟು ಅವಾಗಟ್ಟ ರಾಜ್ಯ ಮಟ್ಟದ ಆಗ್ತಿದ್ವಿ. ಇವೆಲ್ಲನೂ ರಾಜ್ಯ ಮಟ್ಟದಾಗನ ಇವತ್ತು ಟೆಂಡ್ರ್. ಇವತ್ತು ಜನ ಎಲ್ಲ ಓಪನ್ಲಿ ಮಾತಾಡಕತ್ತಾರೆ. ಇವತ್ತು ನೀವು ಯಾಕೆ ಅಲ್ಲಿ ಮಾಡತ್ತೀರಿ ನಮಗೆಲ್ಲ ಗೊತ್ತಾಗ್ತೈತೆ ಅನ್ನೋ. ಹಿಂಗಾಗಿ ನಮಗೆ ನಾಚಿಕೆ ಬರಾಕ್ತದೆ ಈ ಹಿನ್ನೆಲೆ. ಇವತ್ತು ಎಲ್ಲ ಎಲ್ಲ ಪಕ್ಷದವ್ರಿಗೂ ಇವತ್ತು ನಮ್ದು ವಿನಂತಿ, ಇವತ್ತು ಪಾರದರ್ಶಕ ಇವತ್ತು ಇರಬೇಕು ತಮ್ಮದೆಲ್ಲ, ಇಲ್ಲಾಂದ್ರೆ ಸರಿ ಅಲ್ಲ ಅದು.
ನೋಡಿ ಸಾಹೇಬ್ರೆ, ಈ ಟೆಂಡರ್ ಏನು ನೀವೇನು ಹೇಳತ್ತಿರಲ್ಲ, ಇದು ಏನು ಮುನ್ನೂರ ಹದಿನೆಂಟು ಕೋಟಿ ರೂಪಾಯಿ ಟೆಂಡರ್ ರೀ, ಎಸ್ಟಿಮೇಟ್ ಕಾಸ್ಟ್ ಸರ್.
ಹಾಂ, ಹೌದು ಹೌದು ಹೌದು.
ಟೆಂಡರ್ ಆಗೈತೆ ರೀ. ಆಮೇಲೆ ಅದರದ್ದು eighty six kilometre eighty six kilometre already ಕೆಲಸ ಚಾಲೂ ಐತಿ, ಅರ್ಧ ಕೆಲಸ ಮುಗ್ದೈತೆ ರೀ. ಸುಮ್ಮನೆ ಇಲ್ಲಿ ಏನು ಇಲ್ಲಿ ಆರಂಭದಾಗ ಆರಂಭ ಇರ್ಬೋದು, ಇಲ್ಲ ಮಧ್ಯಂತರ ರುಕಾವಟ್ ಇರ್ಬೋದು.
ಹಾಂ,
ನೀವು ಹದಿನೈದು ದಿವಸ ಅಥವಾ ಹೋಗ್ಬಿಡ್ದ ಮುಗಿದು ಹೋಗ್ಬಿಡ್ತೈತೆ ಅದು. ಮತ್ತು ಅವರು ಸಚಿವರಾಗಿ ಇಬ್ಬರು ಸಚಿವರಿದ್ದಾರೆ ಬೆಳಗಾವ್ದಾಗ, ಇಬ್ಬರು ಸಚಿವರಿದ್ದಾರೆ ಕ್ಯಾಬಿನೆಟ್ನಾಗ.
hebbalkar ಅವರು ಅದಾರು, ಸತೀಶ್ ಅವರು ಅದಾರ,
ಹಾಂ ಹಾಂ ಇವ್ರು ಕ್ಯಾಬಿನೆಟ್ನಾಗ ಇತ್ತು ನಿಲ್ಲಿಸ್ಬೋದಾಗಿತ್ತಲ್ಲ.
ಮಾಡ್ಬೋದು. ಅದು ಏನು ದೊಡ್ಡದಾಗದಲ್ಲ, ಇವತ್ತೆಲ್ಲ ವಾಯ ಆಗಂಗಿಲ್ಲ.
ಇಲ್ಲಿ ಡಿ ಸಿ ಅವ್ರಿಗೆ ಹೇಳಿ ಮಾಡೋ ಅನ್ನೋಕ್ಕಿಂತನೂ ಅಲ್ಲಿ ಕ್ಯಾಬಿನೆಟ್ನಾಗ ಸಿ ಎಮ್ ಕಡೆ ಇದ್ದಾಗ ನಿಲ್ಲಿಸ್ಬೋದಾಗಿತ್ತಲ್ರಿ.
ಬೇಡ್ರಿ, ಇದನ್ನ ನೀರಿನ ಬಗ್ಗೆ ಏನೋ ಚಿಂತನೆ ಮಾಡೋಣ, ಸರಿಯಾದಂಥ ಲೆಕ್ಕಪತ್ರ ತರಿಸ್ಕೊರಿ. ಅಲ್ಲಿ ನೀರು ಎಷ್ಟದ ಹಿಡ್ಕಲ್ ಡ್ಯಾಮ್ನಾಗ ನಾ ಹೇಳಿದ್ರಲ್ಲ, ಇದಾಗ ಭಾಳ ಆದ್ರೆ ಮೂವತ್ತು ಟಿ ಎಮ್ ಸಿ ನೀರು ಉಳಿತದ್ರಿ ಇವತ್ತು. ಆ ಮೂವತ್ತು ಟಿ ಎಮ್ ಸಿ ನೀರದೊಳಗೆ ಇಲ್ಲಿಂದ ಬಿಜಾಪುರ ಬಾಗಲಕೋಟೆ ತನಕ ನೀರು ಕೊಡೋದು ಅಸಾಧ್ಯ ಆಗಂಗಿಲ್ಲ. ಆಲ್ರೆಡಿ ಇದೇ ಒಂದು ಆಶ್ಚರ್ಯ ಸಂಗತಿ ಹೇಳಿದ್ರು. ಮೊದಲ ಮೂರು ತಿಂಗಳು ಆರು ತಿಂಗಳು ನೀರು ಕಂಟಿನ್ಯೂ ಕೊಟ್ಬಿಡ್ತಾರೆ. ಈಗ ವಾರ ಬಂದು ಹಾಕತ್ತಾರ, ಹತ್ತು ದಿವ್ಸ ಕೊಡ್ತಾರೆ, ಹತ್ತು ದಿವ್ಸ ಬಂದ್ ಮಾಡ್ತಾರೆ, ಹತ್ತು ದಿವ್ಸ ಕೊಡ್ತಾರೆ.
ಹ್ಞೂ
ಹಂಗಾರ ನೀರಿನ ಕೊರತೆ ಐತೆ ಅನ್ನಂಗೆ ಹೌದಿಲ್ಲ ಈಗ. ಅದಕ್ಕೆ ಇವ್ರು ಆಲೋಚನೆ ಮಾಡ್ಕೊಂಡಿಲ್ಲ, ಇವ್ರ ಹತ್ರ ನಿಲ್ಲಿಸ್ಬೋದಾಗಿತ್ತು, ಏನು ದೊಡ್ಡದಾಗೋದಿಲ್ಲ.
ಮುಂದಿನ ಏನಾಗೋದ್ರಿ ಈಗ ಒಂದು ವೇಳೆ?
ಇದಕ್ಕಿಂತನೂ ಜಾಸ್ತಿ ನಾವು ಏನ ತೆಗಿಯೋ ಬದಲಿ ನಾನು ಮತ್ತು ಅನೇಕ ನಮ್ಮ ಪ್ರಮುಖರ ಹೆಸರು ತೊಗೊಂಡ್ರಲ್ಲ, ಎಲ್ಲ ಸಂಘಟನೆದವ್ರು, ರೈತ ಸಂಘಟನೆದವ್ರಿಗೆ ಎಲ್ಲರಿಗೂ ವಿನಂತಿ ಆಗಿದೆ, ಇವರೆಲ್ಲರೂ ಕೂಡ್ಕೊಂಡು ಜಿಲ್ಲೆ ಎಲ್ಲ ರೈತರು ತೆಳಗಿಳಿಬೇಕು, ನಾವು ರಸ್ತಾ ಇಳಿಬೇಕು.
ಹ್ಞೂ
ಇವತ್ತು ಕಾಯ್ದೇಶರು ನಮಸ್ಕಾರ ಹೇಳ್ಬೇಕ್ರಿ, ನಾವು ಬಂದ್ ಮಾಡ್ರಿ, ಡಿ ಸಿ ಅವರ ಬಂದ್ ಮಾಡ್ರಿ, ಮುಖ್ಯಮಂತ್ರಿಗಳ ಮಾನ್ಯ ಮಂತ್ರಿಗಳಿಗೆ ಎಲ್ಲರಿಗೂ ನಮಸ್ಕಾರ ಮಾಡಿ ಹೇಳೋಣ ಒಂದ್ಸಲ. ಅದನ್ನು ಕೇಳಲಿಲ್ಲ ಅಂದ್ರೆ ಕಾನೂನನ್ನು ಕೈಗೆ ತೊಗೊಂಡು ಆ ಕಾನೂನು ಮುರಿಬೇಕಾಕೈತಿ. ಇದನ್ನು ಗಾಂಧೀಜಿನ ಹೇಳಿದ. ತಾವು ಅದಕ್ಕೆ ನಾ ಎಂಟೈರ್ ಇಡೀ ಎಲ್ಲ ಸಮಾಜ ಜನರಿಗೆ, ಅಂದ್ರೆ ಈ ರೈತರಿಗೆ, ಈ ನೀರು ಬಳಕೆದಾರರಿಗೆ, ನಿಮಗೆಲ್ರಿಗೂ ಕೂಡ ವಿನಂತಿ ಏನಂದ್ರೆ, ನಮ್ಮ ಮಾಧ್ಯಮದ ಮೂಲಕ ನಾಳೆ ಐದನೇ ತಾರೀಕು ತನಕ ಏನು ಗಡುವು ಕೊಟ್ಟಿದ್ದೀವಿ, ಅದು ಆಗಲಿಲ್ಲ ಅಂದ್ರೆ ಧರಣಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಾಗ್ತದೆ, ಆಂದೋಲನ ಮಾಡಬೇಕಾಗ್ತದೆ, ಕಾನೂನನ್ನು ಕೈಗೆ ತೊಗೋಬೇಕಾಗ್ತದೆ. ಭಾಳ ಆದ್ರೆ ಏನು ಮಾಡ್ತೀರಿ ನೀವು? ಕೇಸ್ ಹಾಕ್ತೀರಿ, ಜೈಲಿಗೆ ಹಾಕ್ತೀರಿ, ಹೌದಲ್ರಿ? ಅದಕ್ಕಿಂತ ಏನು ಹೊರತು ಮಾಡೋಂಗಿಲ್ಲ. ಅದು ಜೈಲೂ ನಮ್ಮ ಅದಾವ, ಕಾನೂನನ್ನು ಅಂಬೇಡ್ಕರ್ ಅವ್ರು ರಚನೆ ಮಾಡಿದಾರೆ. ಆ ಕಾನೂನನ್ನು ಅನ್ಯಾಯ ಮಾಡಬಾರ್ದು ಅಂತ ಅದನ್ನೊಂದು ಬರ್ದಾರ ಅನ್ನೋದನ್ನು ಇವರೆಲ್ಲರೂ ಕೂಡ್ಕೊಂಡ ಗಮನಕ್ಕೆ ಇಟ್ಕೋಬೇಕು. ಇದು ಭಾಳ ಉಗ್ರ ಹೋರಾಟ ಆಕೈತಿ ಅಂತಕ್ಕಂಥದ್ದು ಎಲ್ಲರೂ ಕೂಡ ಚಿಂತನೆ ಮಾಡ್ಬೇಕು.
ಅಂದ್ರೆ ಈ ಇದೊಂದು ದೊಡ್ಡ ರೈತ ಹೋರಾಟ ಆಗಿ ಬದಲಾಗ್ತೈತಿ ಅಂತ ನೀವು ಆಶಾಭಾವ ವ್ಯಕ್ತಪಡಿಸ್ತಾ ಇದ್ದೀರಿ.
ಆಶೆಯಲ್ಲಿ ನಾವು ಆ ದಿಕ್ಕಿನೊಳಗೆ ಪ್ರಯತ್ನ ನಡೆದದ. ಎಲ್ಲದು ಸಮಾಜ, ಎಲ್ಲ ಇದ್ರೊಳಗೆ ಎಲ್ಲ ಸಮಾಜದವ್ರಿಗೂ ಕೂಡ ಕೈ ಇಲ್ಲಿ ನೋಡ್ರಿ, ಇದ್ರೊಳಗೆ ಕನ್ನಡ ಸಂಘಟನೆ ಪರವಾಗಿ ಅದಾರ ಇವತ್ತು, ಮರಾಠಿ ಬಾಂಧವರು ಕೂಡ ಈ ಹೋರಾಟದೊಳಗೆ ಅದಾರ ಇವತ್ತು, ರೈತ ಸಂಘಟನೆಗಳು ಸಹಿತ ಇವತ್ತು ಈ ಹೋರಾಟದೊಳಗೆ ಅದಾರ.
ಒಟ್ಟು ನಿಮ್ಮ ಹೋರಾಟ ಅಂದ್ರೆ ಒಂದು ವೇಳೆ ನೀವು ಐದು ತಾರೀಕು ನೀವು ಅವಧಿ ಕೊಟ್ಟರೆ ಅವ್ರಿಗೆ ಟೈಮ್ ಬಾಂಡ್ ಹಾಕಿದಿರಿ, ಅಟ್ರೊಳಗೆ ಅವ್ರ ಕೆಲಸ ನಿಲ್ಲಿಸ್ಬೇಕು, ಈ ಈ ಯೋಜನೆ ಸ್ಟಾಪ್ ಆಗಬೇಕು, ಈ ಡ್ಯಾಮ್ದ ಇದೇಲಿಂದ ಹಿಡ್ಕಲ್ಲಿಂದ ಒಯ್ತಕ್ಕಂಥ ನೀರಿನ ಯೋಜನೆ ಸ್ಟಾಪ್ ಆಗಬೇಕು ಅಂತ ನಿಮ್ಮ ಇದು ಆಗ್ರಹ.
ಹಾಂ, ಸ್ಟಾಪ್. ಹಾಂ,
ಅದಾಗಲಿಲ್ಲ ಅಂದ್ರೆ ನೀವು ಉಗ್ರ ಹೋರಾಟ ಮಾಡ್ತೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೋರಾಟ ಮಾಡ್ತೀವಿ ಅಂದ್ರೆ ಹಂತ ಹಂತವಾಗಿರ್ತೈತೆ. ಯಾಕಂದ್ರೆ ಒಂದೊಂದು ಸಲ ಸರ್ಕಾರಕ್ಕೆ ತಿಳಿಯಂಗಿಲ್ಲ. ಒಂದು ಒಂದು ಮಾತನ್ನು ಜನಪ್ರತಿನಿಧಿಗಳು ಅಂತಕ್ಕಂಥವ್ರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮದು ವಿನಂತಿ ಏನೈತೆ ಅಂದ್ರೆ ರೀ, ಹಣ ಸಿಗ್ತದೆ ಇವತ್ತು, ನೀರು ಸಿಗಂಗಿಲ್ಲ. ದಯಮಾಡಿ ನಿಮಗೆ ನೀರು ಪರ ಪ್ರತಿ ವರ್ಷ ಬರ್ಬರ್ತಾ ಬೀಳಾಕ್ತದೆ, ಹೆಚ್ಚಿನ ಪ್ರಮಾಣದಾಗ ಬೀಳೋದು ಎಲ್ಲೋ ಹೋಗಿ ಬೀಳ್ತದೆ ಇವತ್ತು. ಅದನ್ನೇನು ಇಲ್ಲಿ ನಿಮ್ಗೆ ತಂದು ಇಟ್ಕೊಳಕ್ಕಾಗಂಗಿಲ್ಲ. ಇದೇನು ಮುನ್ನೂರ ಸರ್ಕಾರಕ್ಕೆ ಮುನ್ನೂರು ಕೋಟಿ ರೂಪಾಯ್ದು ಏನು ಇದನ್ನು ನಿಲ್ಲಿಸ್ರೆ ಏನು ತೊಂದರೆ ಇಲ್ಲ ಇವತ್ತು. ಅದನ್ನು ವ್ಯವಸ್ಥೆ ಮಾಡಿರಿ. ಇವತ್ತು ನವಿಲು ತೀರ್ಥದಿಂದ ಒಯ್ಯಾಕ್ತೀರಿ, ಅಲ್ಲೇ ಮತ್ತೊಂದಿಷ್ಟು ವ್ಯವಸ್ಥೆ ಮಾಡ್ಕೊರಿ, ಅಲ್ಲೇರು ಒಯ್ಯಿರಿ, ಬೆಣ್ಣೆ ಹಳದಿಂದ ತೊಗೊಂಬರ್ರಿ, ಎಲ್ಲಿದಾರ ನೀರು ತೊಗೊಂಬರ್ರಿ, ನೀವು ಅಲ್ಲಿ ಮಾಡಿಕೊಡ್ರಿ. ಹಣ ಸಿಗ್ತದೆ, ಬಟ್ ನೀರು ಸಿಗಂಗಿಲ್ಲ. ಒಂದು ಒಂದು ಮಾತನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ನಮ್ಮ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಮಾನ್ಯ hebbalkar ಅವರಿಗೆ ನನ್ನ ವಿನಂತಿ ಇಷ್ಟ ಏನಂದ್ರೆ, ತಾವು ಆಲೋಚನೆ ಮಾಡಿರಿ. ಇವತ್ತು ನಿಮಗೆ ತರಾಕ್ ಶಕ್ಯತೆನ ಮುಂದಿನ ದಿವಸದೊಳಗೆ ನೀವು ಬೇಕಂದ್ರೆ ಈಗ ತಮಿಳ್ನಾಡಿಗೆ ನೀರು ಒಯ್ಯಾಕತ್ತಾರ, ಎಲ್ಲಿದ್ರೆ ನಮ್ದು ಕನ್ನಂಬಾಡಿಯಿಂದ ಇವತ್ತು ಪ್ರತಿ ವರ್ಷ ಕುಡಿಯಾಕೆ ನೀರು ಎಷ್ಟು ಬಿಡ್ಬೇಕಂತ ಹೇಳಿ ಒಂದೊಂದು ಸಲ ನೀರು ಇಲ್ಲ ಅಂದ್ರೆ ನಮ್ಮವ್ರು ಸುಮ್ಮ ಕೂತ್ ಬಿಟ್ಟಿರ್ತೇವೆ ನಾವು ಕರ್ನಾಟಕ ಸರ್ಕಾರ ಕೈ ಕಟ್ಕೊಂಡು. ಸುಪ್ರೀಂ ಕೋರ್ಟ್ದಿಂದ ಆದೇಶ ತರಿಸಿ ನೀರು ಬಿಡಿಸ್ಕೊಂಡು ಹೊಂಟಿದ್ದಾರೆ ಇವತ್ತು. ನೀರು ಇಲ್ಲ ಅಂದ್ರೆ ಬಿಡಿಸ್ಕೊ ನೀರು ಬಿಡಿಸ್ಕೊಂಡು ಹೊಂಟಿದ್ದಾರೆ ಇವತ್ತು. ನಮಗೆ ಆಗಂಗಿಲ್ಲ ರೀ ನೀರು ಆತಂದ್ರೂ ಸಹಿತ ಬಿಟ್ಟಾಕ್ತಾರೆ ಇವತ್ತು. ಹಂಗೆ ಅಲ್ಲಿ ಜಾಕ್ವೆಲ ಅರ್ಧ ಟಿ ಎಮ್ ಸಿ ಜಾಕ್ವೆಲನ ಕುಣಸಾಕತ್ತಾರ ಅಂತೇಳಿ ಜಿಲ್ಲಾಧಿಕಾರಿಗಳು ನೀರಾವರಿ ಅಧಿಕಾರಿಗಳು ಹೇಳ್ತಾರೆ ಇವತ್ತು. ಅರ್ಧ ಟಿ ಎಮ್ ಸಿದು ಪ್ರತಿ ದಿವಸ ಅರ್ಧ ಟಿ ಎಮ್ ಸಿ. ಇವ್ರು ಒಟ್ಟ ಕೇಳಾಕತ್ತಾರೆ ಎಷ್ಟಂದ್ರೆ one point four T M C ನೀರು ಒಟ್ಟ ಇಡೀ ವರ್ಷ ತನಕ ಒಂದು ಒಂದು ಒಂದೂವರೆ ಟಿ ಎಮ್ ಸಿ ನೀರು ಅಷ್ಟೇ ಹತ್ತೈತಿ ಅಂತ ಹೇಳಿ ಹೇಳಿಕೆಗಳನ್ನು ನಾ ಇಲ್ಲಿ ಕೇಳೋದನ್ನು ಫೋನ್ ಮುಖಾಂತರ ಅಥವಾ ನೋಡಿದಲ್ಲಿ ಇಷ್ಟ ಹತ್ತೈತಿ ರೀ ಅಲ್ಲಿ ಒಯ್ಯಾಕತ್ತ. ತಾವು ದಯಮಾಡಿ ಪೈಪ್ಗಳು ನೋಡ್ರಿ, ನಾಲ್ಕು ನಾಲ್ಕು ಫೂಟ್ಗಿಂತನೂ ಹೆಚ್ಚು ಅಗಲಿದ್ದಂಥ ಪೈಪ್ ಅದಾವ ಇವತ್ತು. ಅಲ್ಲಿ ಹಿಡ್ಕಲ್ದೊಳಗೆ ಏನೋ ಪರ್ಮಿಷನ್ ಸಿಕ್ಕಿಲ್ಲ, ಅರ್ಧ ಟಿ ಎಮ್ ಸಿದ ನೀರು ಇವತ್ತು ಅಲ್ಲಿ ವ್ಯವಸ್ಥೆ ಮಾಡತ್ತಾರ. ಮುಂದೆ ಇಂಡಸ್ಟ್ರಿ ಬೆಳೀತಂದ್ರೆ ಅವಾಗ ಇವ್ರು ಏನು ಮಾಡ್ತಾರೆ, ಸರಳ ನೀರು ಕೊಡಿದ್ರಿ ಒಯ್ರಿ ಕೊಡ್ರಿ ಅಂತ ಹೇಳ್ತಾರೆ. ಲುಕ್ಸಾನ್ ಆತಂತ ಹೇಳಿ ಸರ್ಕಾರ ಮೇಲೆ ಸಹಿತ ಇಂಡಸ್ಟ್ರಿದವ್ರು ಹೋಗ್ಬೋದು ಇವತ್ತು. ಅದಕ್ಕೆ ಇವತ್ತನ ವಿಚಾರ ಮಾಡ್ಕೊಂಡು ಈಗೇನು ನಿಮ್ಮದು ನಮ್ಮ ತಮಿಳ್ನಾಡದವ್ರು ಹೆಂಗೆ ಒದ್ದು ನೀರು ಒಯ್ಯತ್ತಾರ ಕೋರ್ಟ್ ಮುಖಾಂತರ, ಇಲ್ಲೂ ಅದ ಪರಿಸ್ಥಿತಿ ಬರ್ತೈತಿ. ಈಗ ಎಚ್ಚರ ಕೊಡ್ರಿ, ಬಂದ್ ಮಾಡಿರಿ. ನಿಮ್ಮನ್ನು ಜನರು ಆರಿಸಿ ಕಳ್ಸಿದಾರೆ, ಜನರು ರಕ್ಷಣೆ ಮಾಡ್ರಿ. ನೀವು ಹದಿನೆಂಟು ಮಂದಿ ಎಮ್ ಎಲ್ ಎಗಳು ಕೂಡ್ಕೊಂಡು, ನಾಲ್ಕು ಮೂರು ಮಂದಿ ಎಮ್ ಪಿಗಳು, ನಾ ನಾಲ್ಕು ಮಂದಿ ಎಮ್ ಪಿ ಎಮ್ ಎಲ್ ಸಿಗಳು ಅದಾರ, ರಾಜ್ಯಸಭಾ ಸದಸ್ಯರು ಇದಾರೆ, ಕಡಾಡಿಯವರ ತಾವು ಸಹಿತ ಇದ್ರೊಳಗೆ ಮಾಡ್ಕೋರಿ. ನೀವು ಗೋಕಾಕದವ್ರ ಕಡಾಡಿಯವರ, ದಯಮಾಡಿ ನೀವು ವಿಚಾರ ಮಾಡ್ಕೋರಿ. ಈಗ ನಿಮಗೆ ನಾಳೆ ನೀವು ಒದ್ದಾಡ್ತೀರಿ, ನಾವು ಹುಕ್ಕೇರಿ ತಾಲೂಕದವ್ರು ಇನ್ನೂ ನಮ್ಮ ನೀರು ಹಿಂಗೈತಿ, ಈಗ ಬೋರಿಂಗ್ ಅರವತ್ತು ಎಪ್ಪತ್ತು ಫೂಟಿಗೆ ನೀರು ಹತ್ತಾಕತ್ತಾವ. ಮೊದಲು ನೂರು ಎರಡು ನೂರು ಫೂಟ್ ಹೊಡಿತದ, ಈಗ ದೀಡ್ನೂರು ಫೂಟಿಗೆ ನೀರು ಬರೋದೈತೆ. ಕಾರಣ ಅಂದ್ರೆ ಡ್ಯಾಮ್ದಾಗ ನೀರು ಅದಾವು, ಅಲ್ಲಿ ಇದನ್ನ ಹತ್ರ ಅಂತರ್ಜಲ ಹೆಚ್ಚಾಗೈತೆ.
ಅಂತರ್ಜಲ ಹೆಚ್ಚಾಗೈತಿ.
ನಿಮ್ಗೆ ಏನಿಲ್ಲ, ನಿಮ್ಮ ಡ್ಯಾಮ ಪೂರ್ತಿ ಹೂಳು ತುಂಬಿ ಹೋಗೈತೆ. ದಯಮಾಡಿ ನೀವು ಅಲ್ಲಿ ಗೋಕಾಕದವ್ರು ಎಲ್ಲರೂ ಕುಡ್ಕೊಂಡು ನೀವು ಬ ಚಿಂತೆ ಹೆಚ್ಚು ಮಾಡ್ಬೇಕು.
ಅಂದ್ರೆ ನೀವು ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಎಮ್ ಎಲ್ ಸಿಗಳು ಕೂಡ್ಕೊಂಡು ಅರ್ಜೆಂಟ್ ಈ ಯೋಜನೆಯನ್ನು, ಈ ಪೈಪ್ಲೈನನ್ನು ಬಂದ್ ಮಾಡಿರಿ ಅಂತೇಳಿ
ಮಾಜಿ ಹಾಜಿಗಳು ಶೇರ್ ಮಾಡ್ಬೇಕ್ರಿ ಅದನ್ನು
ಹಾಂ ಮಾಡಿ ಮಾಡ್ರಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಒತ್ತಾಯ ಮಾಡ್ತೀವಿ ಸರ್.
ಆಗಲಿ ಸರ್.
ಈ ಹೋರಾಟದ ಮಧ್ಯದೊಳಗೆ ಮಧ್ಯದೊಳಗೆ ಇನ್ನೂ ಭಾಳಷ್ಟು ರೈತರ ಕಡೆ ನಾವು ಹೋಗಿಲ್ಲ.
ಹ್ಞೂ ಅವ್ರ ರೈತರಿಗೆ ಗೊತ್ತಿಲ್ಲ ಇದು.
ಈ ಹೋರಾಟದ ಪತ್ರಿಕೆದೊಳಗೆ ನೋಡ್ಕೊಂಡ ಗೊತ್ತಿಲ್ಲ.
ಹಾಂ
ಇಟ್ಟು ಹೋರಾಟದ ಮಧ್ಯೆ ಪತ್ರಿಕೆನ ನೋಡ್ಕೊಂಡ ಪಾಶ್ಚಾಪುರದ ರೈತರು ಅಂದ್ರೆ ಇದು ಸತೀಶ್ jarkiholi ಅವ್ರ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು ನಾದ್ರ ಯಮಕನಮರಡಿ ಕ್ಷೇತ್ರ ಬರ್ತದೆ, ರುಸ್ತುಂಪುರ್ ಅಂತಕ್ಕಂಥ ಹಳ್ಳಿಯವ್ರು ನಾಲ್ಕೈದು ಹಳ್ಳಿಯವ್ರು ಕೂಡ್ಕೊಂಡು ಇವತ್ತು ನಮ್ಮ ಶುಗರ್ ಫ್ಯಾಕ್ಟ್ರಿ ಒಬ್ಬ ಡೈರೆಕ್ಟರು ಅದ್ರೊಳಗೆ ಅದಾರ.
ಹ್ಞೂ ಹ್ಞೂ ಎಮ್ ಕೆ ಕ್ಷೇತ್ರದಾಗ ಬರ್ತೈತಿ. ಹ್ಞೂ
ಆ ದಿವಸ ಹೋರಾಟದೊಳಗೆ ಮಹಾಜನ್ ಶೆಟ್ರು ಹೋಗಿ ಅದನ್ನು ನಿಲ್ಲಿಸ, ನೀವು ಇನ್ನೇನಾರ ಇದನ್ನು ಪ್ರಾರಂಭ ಮಾಡ್ರಂದ್ರೆ ನಾವು ಇಲ್ಲೇ ಬಿದ್ದು ಜೀವ ಕೊಡ್ತೇವೆ, ನಮ್ಮ ಹಾಸ್ಕೊಂಡು ಹೋಗ್ರಿ ಅಂತ ಹೇಳಿ ಅವ್ರನ್ನ ಹೊಳಸಿ ಹಾಕಿದಾರೆ ಈಗ ಆಲ್ರೆಡಿ.
ಹ್ಞೂ ಓ, ರೈತರು ಒಳಗೆ ಕಳಿಸ್ಯಾರ ಅವ್ರನ್ನ.
ರೈತರು ಹೊಳಸಿ ಕಳಿಸಿದಾರೆ.
ಹ್ಞೂ
ಈ ಸ್ಥಿತಿ ಮುಂದುವರಿತದೆ ಇವತ್ತು. ಇದನ್ನು ನೋಡ್ಕೊಂಡ ಇವತ್ತು ರಾಯಬಾಗದ ರೈತ ಸಂಘಟನೆದವ್ರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಆಮೇಲೆ ಅಖಂಡ ಕರ್ನಾಟಕ ರೈತ ಸಂಘ, ಅನೇಕ ಸಂಘಟನೆಗಳು ಕೂಡ್ಕೊಂಡು ಇವತ್ತು ನಾಳೆ ಇಪ್ಪತ್ನಾಲ್ಕನೇ ತಾರೀಕು ಒಂದು ಬೃಹತ್ ರ್ಯಾಲಿಯನ್ನು ಇಟ್ಕೊಂಡು ಮಾನ್ಯ ತಹಶೀಲ್ದಾರ್ ಅವ್ರಿಗೆ ಇದನ್ನು ದಯಮಾಡಿ ನಿಲ್ಲಿಸ್ರಿ, ನಮ್ಮ ನೀರು ನಮ್ಮ ಹಕ್ಕದವ್ರು ಮಾಡಾಕತ್ತಾರ, ಅದಕ್ಕೆ ಸಂಪೂರ್ಣ ನಮ್ಮದು ಬೆಂಬಲ ಅದ, ಮಾಡಾಕತ್ತೀವಿ.
ಹ್ಞೂ ಹ್ಞೂ
ಅದೇ ರೀತಿ ಹುಕ್ಕೇರಿ ತಾಲೂಕದೊಳಗೆ ಇಪ್ಪತ್ತೈದನೇ ತಾರೀಕು ರೈತರು ಇವತ್ತು ತಹಶೀಲ್ದಾರ್ ಕಡೆ ಹೊಂಟಿದಾರೆ, ಹಂಗೆ ಗೋಕಾಕದವರು ರೈತರು ಹೊಂಟಿದಾರೆ, ಆಮೇಲೆ ಚಿಕ್ಕೋಡಿ ರೈತರು ಹೋಗ್ತಾರೆ. ಇದು ವಿಕೋಪಕ್ಕೆ ಹೋಗ್ತದ ಅಂತಕ್ಕಂಥ ಮಾತನ್ನು ನಾನು ಮುಂಚಿತವಾಗಿ ಹೇಳ್ತೇನೆ. ಇದನ್ನು ಮೈ ಮೇಲೆ ಎಳ್ಕೊಬೇಡ್ರಿ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಎಲ್ಲ ಅಧಿಕಾರಿಗಳು ಕರೆಸ ಮಾನ್ಯ ಸಚಿವರ ಜೊತೆ ಕೂತ ಅಗದಿ ಸೀರಿಯಸ್ ಆಗಿ ಇದನ್ನು ತೊಗೊಂಡು ಇದನ್ನು ಬಂದ್ ಮಾಡಿಸ್ರಿ.
ಆಗಲಿ ಸರ್, ನಿಮ್ಮ ಹೋರಾಟ ಯಶಸ್ವಿಯಾಗಲಿ, ನೀವು ಅಂದ್ಕೊಂಡದ್ದು ಈಡೇರಲಿ ಅಂತ ಆಶಿಸ್ತೀನಿ ಸರ್.
Thank you.